ಎಲ್ಲಿಟ್ನಿ? ಅವಾಗಿಂದ ಹುಡ್ಕ ಹುಡ್ಕಾಡತೀನಿ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. ಏನ್ ಮರುವ ಏನವ ಸುಡಗಾಡು. ಒಟ್ಟ ಈ ಕೈಯಿಂದ ಇಟ್ರೆ ಈ ಕೈಗೆ ಸಿಗೋದೇ ಇಲ್ಲ ನನ್ಗೆ. ಅಂತ ಪರಿ ಮರು ಏನ್ ಮಾಡ್ತಿ? ಮುಂಜಾನೆ ನಮ್ಮ ಮನೆಯವ್ರ ಅಂಗಿ ಹೊಲಿಯಾಕಂತ ಹೊರಗೆ ಹೋಗಿ ಕುತ್ಕೊಂಡು, ಅದಾದ್ಮೇಲೆ ಬಲಗೈಗೆ ಹಿಡ್ಕೊಂಡು ಬಂದಿ ನಾನು ಒಳಗೆ. ಬಂದು ದೇವ್ರ ಫೋಟೋ ಮುಂದೆ ಬಂದಿದ್ದು ನೆನಪೈತೆ. ಒಟ್ಟ ಇಲ್ಲಿಟ್ಟಿನ ಏನು ಹಂಗ ಒಳಗೆ ಹೋದ್ನ ಏನು ಗೊತ್ತಾಗಲ್ಲ ನನಗೆ. ಇಲ್ಲ ಇಟ್ಟಿದ್ರೆ ಸಿಕ್ತಿತ್ತು. ಇಷ್ಟರೋಡ್ ಮಠ ಕೆಳಗಿಂದ ಮ್ಯಾಲ ಮ್ಯಾಲಿನ ಕೆಳಗೆ ಹುಡ್ಕಿ ಹುಡ್ಕಿನಿ, ಇಲ್ಲಿದ್ದಿದ್ರೆ ಸಿಕ್ತಿತ್ತು. ಸರಿ ನೋಡೋಣ. ದೇವ್ರ ಫೋಟೋ ಮುಂದೆ ಇಲ್ಲ ಇಲ್ಲ ಅಲ್ಲಿ ಇಟ್ಟಿಲ್ಲ ನಾನು. ಕೇಳೋಣ ತಡಿ ಗಂಗಾ. ಗಂಗಾ ಗಂಗಾ, ಅಯ್ಯೋ ನೋಡ್ ಪಾಪಕ್ಕಿಗೆ ಮಟನ್ ತಗೊಂಡ್ ಬರ್ತಾರೆ ಈಗ, ಜಲ್ದಿ ಜಲ್ದಿ ಮಸಾಲೆ ಜೋಡಿಸ್ಕೊಳ್ಳೋ ಅಂತ ಹೇಳಿ ಬಂದೀನಿ. ಮತ್ತು ಗಂಗಾ ಗಂಗಾ ಅಂತ ಕರೆಯತ್ತೀನಿ. ಮತ್ತು ಪಾಪ ಅದೆಲ್ಲ ಅಲ್ಲೆಲ್ಲ ಬಿಟ್ಕೊಟ್ಟು ಮತ್ತೆ ಇಲ್ಲ ಅತ್ತೆ ಅತ್ತೆ ಅಂತ ಬಂದು ಏನ್ರಿ ಅತ್ತೆ ಅಂತ ಕೇಳ್ತಾಳೆ. ಬ್ಯಾಡ ತಡಿ, ನಾನು ಹೋಗ್ತೀನಿ ಒಳಗೆ, ಏನು ಮಾಡತ್ತಾಳೆ ಏನು. ಸರಿ ಬ್ಯಾಡ, ಈಗೇನು ಬೇಕಾಗಲ್ಲ ನನ್ಗೆ ಚಸ್ಮಾ. ಆಮೇಲೆ ಸಂಜೆ ಮುಂದೆ ಕೌದಿ ಗಿದಿ ಹೊಲ್ಯಾಕ ಕುತ್ಕೊಂಡ್ರೆ ಬೇಕಾಕೈತೆ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡ್ರಿ. ಬರ್ರಿ ವಿಡಿಯೋನ ಮುಂದುವರ್ಸೋಣ. ಅತ್ತೆ ಕರದ್ರಿ? ಅಯ್ಯ ಬಂದ ಬಿಟ್ಟೆ. ಹ್ಞೂ ಕರದ್ನವ. ಮುಂಜಾನೆ ನಿಮ್ಮ ಮಾವನ ಅಂಗಿ ಹೊಲಿಯಾಕ ಚಸ್ಮಾ ತಗೊಂಡಿದ್ನಿ, ಎಲ್ಲಿಟ್ಟಿನ ಏನೋ ಅವಾಗಿಂದ ಹುಡ್ಕ ಹುಡ್ಕಾಡತೀನಿ, ಸಿಗಾತಾನೆ ಇಲ್ಲ. ಅದಕ್ಕೆ ನಿಂಗೆ ಕೇಳೋನ್ ತಡಿ ಅಂತ ಕೂಗಿದ್ನಿ, ಮತ್ತೆ ನೆನಪಾತ್ ಮಟನ್ ಮಸಾಲ ಜೋಡಿಸ್ಕೊಳತ್ತಿದ್ದಡಿ, ನಾನು ಹೋಗೋಣಂತ ಈಗ ಒಳಗೆ ಬರತ್ತಿದ್ನಿ, ನೀನ್ ಬಂದಿ ನೋಡು. ಅತ್ತೆ ಚಸ್ಮಾ ಎಲ್ಲಿಟ್ಟೇನಂತ ಖರೇನ ನೆನಪಿಲ್ರಿ ನಿಮ್ಗೆ? ಹ್ಞೂ ಖರೇನ ನೆನಪಿಲ್ಲ ಯವ್ವ, ನಾನು ಯಾಕೆ ಸುಳ್ಳು ಹೇಳಕ್ ಹೋಗ್ಲಿ. ಅವಾಗಿಂದ ದೇವ್ರ ಫೋಟೋ ಬಾಜು ಕಿಟಕಿ ಐತ್ ನೋಡು, ಹುಡ್ಕ ಹುಡ್ಕಿದ್ನಿ. ಮ್ಯಾಲ ಹತ್ತಿ ನೋಡೋಣಂದ್ರ ಕುರ್ಚಿ ಅಲ್ಲಿ ಹೊರಗಿತ್ತು. ಇರ್ಲಿ ನಡಿ, ಹಂಗ ಒಂದ್ ಸ್ವಲ್ಪ ಜಿಗ್ ಜಿಗ್ ನೋಡಿದ್ನವ, ಸಿಗಾತಿಲ್ಲ. ಇರ್ಲಿ ನಡಿ, ಈಗ ಚಸ್ಮಾದೇನ ಅರ್ಜೆಂಟ್ ಇಲ್ಲ. ಮೊದ್ಲದು ಬೆಳ್ಳುಳ್ಳಿ ಎಲ್ಲ ಒಂದ್ ಸ್ವಲ್ಪ ಜೋಡಿಸ್ಕೊಳ್ಳೋಣ. ಆ ರುಬ್ಬಗೊಂಡು ರೂಮ್ನ್ಯಾಗ ಐತೆ. ಆಮೇಲೆ ನಿಮ್ಮ ಮಾವ ಮಟನ್ ತರಕ್ ಬರ್ತೈತೆ ನೋಡಿ, ಅವಾಗ ಒಂದ್ ಸ್ವಲ್ಪ ಅಲ್ಲಿ ಅಡುಗೆ ಮನ್ಯಾಗ ತಂದಿಡ ಅಂತ ಹೇಳ್ಬೇಕು. ಆತಾತ್ ನಡಿ ಹೋಗೋಣ. ಹ್ಞೂ ಆಯ್ತು ರೀ ಅತ್ತೆ, ಹೋಗೋಣ. ಆದ್ರೆ ಮೊದ್ಲು ಚಸ್ಮಾ ಹುಡ್ಕೊಡ್ತೀನಿ ರೀ ನಿಮ್ಗೆ. ಅಯ್ಯೋ ಚಸ್ಮಾದೇನು ಅರ್ಜೆಂಟ್ ಇಲ್ಲ, ಬ್ಯಾಗ್ ನಡೆಯವ. ಮೊದ್ಲು ಅಡುಗೆ ಮನ್ಯಾಗ ಹೋಗಿ ಮಟನ್ ಸಾರಿಗೆ ಜೋಡಿಸ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ, ನಿಂಬೆನದು ಎಲ್ಲ ತಗೊಂಡ್ ಬಂದೈತ, ಏನು ಮಾಡೈತ ಏನವ. ನಡಿ ಮೊದ್ಲು ಅದನ್ನ ಮಾಡೋಣ. ಮತ್ತೆ ಒಂದು ತಿಂಗಳು ಬೇರೆ ತಿಂದಿಲ್ಲ, ಈಗ ತಂದು ಕೊಟ್ರೆ ಮಟನ್ ಆತ ಇಲ್ಲ ಆತ ಇಲ್ಲ ಅಂತೆಲ್ಲ ತಿಂದ್ಬಿಡ್ತೈತಿ. ಹ್ಞೂ ಎಲ್ಲ ತಗೊಂಡ್ ಬಂದಿದ್ದಾರೆ ಅತ್ತೆ, ಬ್ಯಾಗ್ ಒಳಗಿಂದ ಮರ್ದಾಗ ಸುರುವಿದೀನ್ರಿ. ಈಗ ಬೆಳ್ಳುಳ್ಳಿ ಸುಲಿಯಾಕ ತಗೊಳತ್ತಿದ್ನಿ, ನೀವು ಕರೆದ್ರಂತ ಈ ಕಡೆಗೆ ಬಂದಿರಿ ನಾನು. ಅಲ್ರಿ ಅತ್ತೆ, ಅದೇನೋ ಅಂತಾರಲ್ರಿ, ಬಗಲಾಗ ಹಿಡ್ಕೊಂಡು ಊರೆಲ್ಲ ಹುಡುಕಿದ್ರಂತ, ಆ ತರ ಆಯ್ತ್ರಿ. ಚಸ್ಮಾ ನಿಮ್ ತಲೆ ಮೇಲೆನ ಐತ್ ನೋಡ್ರಿ ಒಂದ್ ಸ್ವಲ್ಪ. ಚಸ್ಮಾ ನನ್ ತಲೆ ಮೇಲೆ ಐತೆ. ಅಯ್ಯಯ್ಯವ್ವ ನನ್ನ ಮರಿವಿಗಿಷ್ಟು ಅವಾಗಿಂದ ಕೆಲಸ ಬಕ್ಸ ಎಲ್ಲ ಬಿಟ್ಕೊಟ್ಟು ಬರೀ ಚಸ್ಮಾ ಹುಡ್ಕೊಡ್ದ ಮಾಡಿದ್ನಲ್ಲವ ನಾನು.
ಏನ್ ಮಾಡ್ತಿ? ಹ್ಞೂ ನೋಡಿ. ಹ್ಞೂ ಸರಿ ಅವ, ಚಸ್ಮಾ ಹಾಕೊಂಡ ಬಿಟ್ನಿ. ಮತ್ತೆ ಎಲ್ಲಿ ಮರ್ತು ಇಡೋದು ಹುಡ್ಕೋದು ಇದಾಗ್ಬಿಡ್ತೈತಿ. ಆತಾತ ಹಂಗ ಹೊರಗೆ ಅಂಗಳದಾಗ ಚಾಪೆ ತಗೊಂಡೋಗಿ ಹಾಸ್ತೀನಿ ನಾನು. ನೀನಲ್ಲಿ ಮರದಾಗ ಸುರಿ ನನ್ನತ್ತೀನಿ ನೋಡಿ. ಅಷ್ಟು ಅದು ಮರಕ್ ಮರನ ಹೊರಗೆ ತೊಗೊಂಡ್ ಬಾ ಹೇಳ್ತೀನಿ. ಸೆಕೆ ಭಾಳ ಆಗತೈತವ ಯವ್ವ. ಏನು ಮಳೆ ಬರ್ತೈತೆ ಏನೈತೆ ಸಂಜೆ ಮುಂದೆ. ಮತ್ತಲ್ಲಿ ಅಡುಗೆ ಮನೆಗೆ ಇಕ್ಕಟ್ನ್ಯಾಗ ಕುತ್ಕೊಂಡು ಎಲ್ಲಿ ಸೋಸ್ತಿ? ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಅಷ್ಟು ಅದು ಏನೇನೈತೆ ಎಲ್ಲ ಅಷ್ಟು ತಗೊಂಡು ಬಂದ್ಬಿಡು ಹೊರಗೆ. ಹೊರಗೆ ಕುತ್ಕೊಂಡು ಸೋಸ್ಕೊಂಡು ಆಮೇಲೆ ಒಮ್ಮೆಲೆ ಬಂದು ಅದೇ ಎಣ್ಣೆಗೆ ಇದು ಫ್ರೈ ಮಾಡಿದ್ರೆ ಆಕೈತಿ. ಹ್ಞೂ ಹೋಗ್ಲಾ ನಾನು? ಹ್ಞೂ ಆಯ್ತು ರೀ ಅತ್ತೆ. ಹ್ಞೂ ಹ್ಞೂ ಆ ತಗೊಳವ. ಹಂಗೆ ಬರ್ಬೇಕಾದ್ರೆ ಅದು ಈರುಳ್ಳಿ ಪುಟ್ಟಿ ಮತ್ತೆ ಅದು ಮರದ ಬಟ್ಲಿಲ್ಲ, ಆ ಬಟ್ಟಲ್ದಾಗ ಜವಾರಿ ಬೆಳ್ಳುಳ್ಳಿ ಹಾಕಿಟ್ಟಿನಿ ನೋಡು, ಅವನು ತಗೊಂಡ್ ಬಾ. ಇಲ್ಲ ಅಂತಂದ್ರೆ ತಡಿಯವ, ಆ ಚಾಪೆ ಸ್ನಾನ ಬರ್ತೀನಿ. ಮತ್ತೆ ಎಲ್ಲಿ ಮೂರು ಮೂರು ಆಗ್ತಾವೆ, ಎಲ್ಲಿಂದ ಹಿಡ್ಕೊಂಡು ಬರ್ತಿ? ಅತ್ತೆ ಈ ಕಡೆ ಚಾಪೆ ಮೇಲೆ ಸರ್ ಕುಂದರ್ರಿ. ಇರ್ಲಿ ತಗೊಳವ, ನಡೀತೈತೆ. ಸಾರ್ಸಿರೋದ್ನೆಲ್ಲ ಒಣಗೈತಿದೆ, ಅದಕ್ಕೆ ಈ ಕಡೆಗೆ ಸರ್ ಕುಂದ್ರನಿ. ಮೂರು ಸೀಡ್ ಕೊತ್ತಂಬರಿ ಸೊಪ್ಪಿದೆ. ಏ ಇಲ್ಲ ಇಲ್ಲ, ಪುದೀನ ಅಲ್ಲ ಅದು ನೋಡು, ಚಸ್ಮಾ ಹಾಕಿದ್ರು ನಂಗೆ ಕಾಣಿಸತ್ತಿಲ್ಲ. ಎರಡು ಸೀಡ್ ಕೊತ್ತಂಬರಿ ಸೊಪ್ಪು ಇಷ್ಟ ಇಷ್ಟಿದ. ಇವು ಸ್ವಲ್ಪ ಹಿತ್ಲಾಗ ಒಂದು ಸ್ವಲ್ಪ ಐತೆ, ಆಗ್ತೈತೆ ತಗೋ. ಇದು ನೋಡುವ, ಇದು ಪುದೀನ ಎಷ್ಟಕ್ಕೆ ಏನೋ ಇದೆ, ಒಂದು ಇಷ್ಟ ಇಷ್ಟು ಸೀಡ್ ಕೊಟ್ಟಿದ್ದಾರೆ. ಕಡ್ಡಿ ಕಡ್ಡಿ ತಗೊಂಡು ಹಿತ್ಲಾಗ ಸಿಗಿಸ್ತೀನಿ ತಡಿ, ಚಿಗುರು ಹೊಡಿತೈತೆ ಸುಮ್ಮನೆ. ಮತ್ತೆ ಯಾವಾಗಾದ್ರೆ ಒಂದ್ಸತಿ ಮಾಡೋದು. ಎಷ್ಟು ಹತ್ತು ರೂಪಾಯಿ ಆದ್ರೆ ಸೀಡ್ ಇರ್ಬೇಕಿದೆ. ಮಟನ್ ಮಸಾಲ ಪ್ಯಾಕೆಟ್ ಎರಡು, ಒಂದು ಒಂದು ಧನಿಯಾ ಪೌಡರ್. ಹ್ಞೂ ಸಾಕು ತಗೋ. ಇವು ಸೌತೆಕಾಯಿ ಜಯಕ್ಕ ಇಲ್ಲ, ಅವ್ರ ಹಿತ್ತಲ ಕಡೆಗೆ ಹೋಗಿದ್ನಲ್ಲ ಆವಾಗಲೇ ಅದಕ್ಕೆ ಕಿತ್ಕೊಂಡು ಬಂದೀನಿ, ಗೊತ್ತಿಲ್ಲ ಆಕೆಗೆ. ಎಳೆವಿದ್ವ, ಅದಕ್ಕೆ ಊಟ ಜೊತೆ ನೆಂಚ್ಕೊಳಕ್ ಬೇಕಾಗ್ತೈತೆ ಅಂತ ಹಂಗೆ ಕಿತ್ಕೊಂಡು ಬಂದವ. ಆತತೆ ಮೊದಲೇ ಕೊತ್ತಂಬರಿ ಸೊಪ್ಪು ಸೊಸನೆ. ಹ್ಞೂ ಆಯ್ತು ರೀ ಅತ್ತೆ. ಚಲೋ ಐತ್ ನೋಡ್ರಿ ಕೊತ್ತಂಬರಿ ಸೊಪ್ಪು. ಹ್ಞೂ ಚಲೋ ಐತವ, ಅದ ಅನ್ಕೊಂಡೆ ಜವಾರಿ ಐತ್ ಕೊತ್ತಂಬರಿ ಸೊಪ್ಪು ನಮ್ಮ ಹಿತ್ಲಾಗ ಹಾಕಿ ನೋಡಿ ಅಂತದ ನೋಡಿದ್. ಹೌದ್ರಿ? ಹ್ಞೂನವ, ಬರ ಬರ ಮಸಾಲೆಗೆ ಜೋಡಿಸ್ಕೊಂಡು ರುಬ್ಬಿಟ್ಬಿಡೋಣ. ನಮ್ಮ ಕೆಲಸ ಎಷ್ಟು ಮುಗೀತಂದ್ರೆ ಆಮೇಲೆ ಅವ್ರ ಮಟನ್ ಯಾವಾಗಾದ್ರ ತರ್ಲಿ ಬಿಡ್ಲಿ, ತಂದ ತಕ್ಷಣಕ್ಕ ಒಗ್ಗರಣೆ ಕೊಡಕ್ ಬರ್ತೈತಿ ಅಲ್ಲೇ. ಹ್ಞೂ ಆಯ್ತು ತಗೊಳ್ರಿ, ಹಂಗ ಮಾಡೋಣ. ಇಷ್ಟೊತ್ತಾದ್ರೂ ರಾಜು ಬಂದಿಲ್ಲ, ಏನು ಮಟನ್ ಕೊಯ್ಯತಾರ ಅಲ್ಲಿಗೆಲ್ಲ ಹೋಗಿದಾನೆ ಏನೋ ಇವನು. ಹ್ಞೂ ಇರ್ಬೇಕ್ರಿ ಅತ್ತೆ, ಅಲ್ಲಿ ಹೋಗಿಲ್ಲ ಅಂತಂದ್ರೆ ದೋಸ್ತರ ಜೋಡಿ ಹೋಗಿರ್ಬೇಕು. ಬರ್ಲಿ ತಗೋ, ಆರಾಮಾಗಿ ಅಡ್ಡಾಡ್ಕೊಂಡ್ ಬರ್ಲಿ. ಸಾರದು ಆಗಾಕ ಮತ್ತೆ ಲೇಟ್ ಆಕೈತೆ. ಬಂದ ತಕ್ಷಣಕ್ಕ ಮತ್ತೆ ಆತೇನ ಆತೇನಂತ ಇಬ್ರು ಶುರು ಮಾಡ್ಕೊಂಡ್ಬಿಡ್ತಾರೆ. ಆಗ್ಲೆಲ್ಲ ಕರೆಂಟ್ ಬೇರೆ ಹೋಗತೈತಿದೆ. ಕರೆಂಟ್ ಇಲ್ಲ ಅಂತಂದ್ರೆ ರೂಮ್ ಒಳಗೆ ಇರಾಕ್ ಆಗೋದಿಲ್ಲ ಯವ್ವ, ಅಷ್ಟಕ್ಕೆ ಆಗತೈತೆ. ಅದಕ್ಕೆ ಇಲ್ಲ ಕುಂದ್ರೋಣ ಅಂತ ಹೇಳಿದ್ನಿ ನಿನ್ಗೆ. ಇಲ್ಲೂ ಗಾಳಿನೇ ಇಲ್ಲ ನೋಡ್ರಿ. ಹ್ಞೂ ಗಾಳಿ ಇಲ್ಲ ಅಂದ್ರು ಸೆಕೆ ಆಗತ್ತಿಲ್ಲ ಇಲ್ಲಿ ಹೊರಗೆ. ಸುತ್ತಮುತ್ತ ಗಿಡ ಮರಗಳಿದಾವಲ್ಲ, ಗಮ್ ಅನ್ನೋದಿಲ್ಲ. ಅದ ಒಳಗೆ ಕುತ್ಕೊಂಡಿದ್ದಿದ್ರೆ ಹೊರಗ ಓಡ್ ಬರ್ತಿದ್ವಿ ನಾವು ಇಷ್ಟರ ಮಟ್ಟ. ಎಲ್ಲಿ ಕುಂದ್ರಾಕ್ ಆಗ್ತೈತ ಆ ಜಳಕ್ಕೆ? ಅದಕ್ಕೆ ಇಲ್ಲ ಕುಂದ್ರೋಣ ಅಂತ ಹೇಳಿದ್ನಿ. ಈಗ ಅಡುಗೆ ಮಾಡೋವಾಗ ಐತ್ ನೋಡ್ ಮಜಾ. ಹ್ಞೂ ಹೌದ್ರಿ, ಅಡುಗೆ ಮನ್ಯಾಗ ಒಂದ್ ಸ್ವಲ್ಪ ಭಾಳ ಸೆಕೆ ಆಗ್ತೈತ್ರಿ ಅತ್ತೆ. ಒಂದೇ ಒಲೆ ಮ್ಯಾಗೆ ಏನೇನ್ ಮಾಡೋದ್ರಿ? ಇದು ಫ್ರೈ, ಸಾರು, ನೀರು ದೋಸೆ, ಅನ್ನ. ನಾನೇನ್ ಬಿಡ್ರಿ ಈಗೆಲ್ಲ ಜೋಡಿಸ್ಕೊಂಡು ಅನ್ನಕ್ಕೆ ಇಟ್ಟು ಬಿಡ್ತೀನಿ, ಅನ್ನ ಏನ್ ಆಗ ಬಿಡ್ತೈತೆ.
ಸಾರು ಫ್ರೈ, ಮೊದಲು ಸಾರು ಮಾಡೋಣ ಫ್ರೈ ಮಾಡೋಣ್ರಿ? ಮೊದಲು ಸಾರು ಮಾಡೋದು ಬೇಡ, ಫ್ರೈ ಮಾಡೋದು ಬೇಡ. ಮೊದಲು ಉಪ್ಪು ಖಾರ ಅರಿಶಿನ ನೀರು ಹಾಕಿ ಕುದಿಯಕ್ಕೆ ಇಟ್ಬಿಡೋಣ ಮಟನ್. ಅದು ಕುದಿಲಿ, ಕುದ್ದಾದ್ಮೇಲೆ ಫ್ರೈ ಸಾರು ಜಲ್ದಿ ಆಗ್ಬಿಡ್ತೈತಿ. ಹ್ಞೂ ಹಂಗೆ ಮಾಡಿ ನೀನು. ಈಗ ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಅನ್ನಕ್ಕೆ ಇಟ್ಬಿಡು. ಅನ್ನ ಕುದೀತೈತೆ, ಭಾಳ ನಿನ್ನಕ್ಕೆ ಹೋಗ್ಬಿಡವ. ಸ್ವಲ್ಪ ಇಡು ಅಕ್ಕಿ, ಒಂದು ಲೋಟ ಇಲ್ಲ ಎರಡು ಲೋಟ ಇಡ್ತೇನೆ ನೋಡು. ಹ್ಞೂ ಅಷ್ಟೇ ಇಡ್ತೀನಿ ತಗೊಳ್ರಿ. ನಿಮ್ಮ ಅವಂಗಂದ್ರೂ ನೀರು ದೋಸೆ ಇದ್ ಬಿಟ್ರೆ ಬರೇ ಅದನ್ನ ತಿಂದ್ಬಿಡ್ತೈತೆ, ಅದು ಅನ್ನನೂ ಹಾಕೋತೈತೆ ಇಲ್ಲ. ಒಂಚೂರು ತಗೊಂಡ್ರೆ ತಗೋಬೋದು, ಅದಕ್ಕೆ ನೋಡಿಡು ಒಂದ್ ಸ್ವಲ್ಪ ಅಕ್ಕಿ ಕಡಿಮೆ ಬಿದ್ರೆ ಬೀಳಿ, ಬೇಕಿದ್ರೆ ನೀರು ದೋಸೆ ತೆಗೆದು ಕೊಡಕ್ ಬರ್ತೈತಿ ಇವ್ರಿಗೆ. ಹ್ಞೂ ನೋಡಿಡು. ಹ್ಞೂ ಆಯ್ತ್ರಿ. ಗಿರಿಜಕ್ಕ ಏನ್ ಮಾಡತ್ತೀರಿ? ಏನಿಲ್ಲ ಬಾರ ಸುಶೀಲ, ಮಟನ್ ಸಾರಿಗೆ ಜೋಡ್ಸ್ಕೊಳತ್ತಿದ್ವಿ ನೋಡಿ. ನೀನೇನ್ ಮಟನ್ ಸಾರಿಗೆಲ್ಲ ಮಾಡಿಟ್ ಬಂದಂಗಿದ್ದಿ? ಅಯ್ಯ ಎಲ್ಲಿಂದ ಮಟನ್ ಸಾರಕ್ಕ, ಇನ್ನು ಮಟನ ಮನೆಗೆ ಬಂದಿಲ್ಲ. ಮನೆಗೆ ತಂದು ಕೊಟ್ರ ಒಗ್ಗರಣೆ ಕೊಡಕ್ ಬರ್ತೈತೆ. ಇನ್ನು ಯಾತರ್ದು ಇಲ್ಲ ನೋಡ್. ನಿಮ್ ತಗೊಂಡ್ ಬಂದ್ರ ಮಟನ್? ಇನ್ನು ನಮ್ದು ಬಂದಿಲ್ಲ ನೋಡು. ಎಲ್ಲಾರ್ದು ಒಂದ್ರಾಗ ಐತ್ ಪಾಲ್, ಅದಂಗ ನಿಮ್ದು ಇನ್ನು ಮುಂದೆ ಬರ್ತೈತೆ. ನಿಮ್ಮ ಮನೆಯವ್ರು ತಗೊಂಡ್ ಬಂದ್ರೆ ನಮ್ಮ ಮನೆಯವರು ಈ ಕಡೆ ತಗೊಂಡ್ ಬರ್ತಾರೆ. ನೋಡ್ಬೇಕು, ನನ್ನ ಮಗ ಹೋಗಿದ್ದಾನೆ, ಏನ್ ರಾಜು ತಗೊಂಡ್ ಬರ್ತಾನೆ ಏನ್ ನಮ್ಮ ಮನೆಯವ್ರು ತಗೊಂಡ್ ಬರ್ತಾರೆ ಗೊತ್ತಿಲ್ಲ. ಕುಂದ್ರ ಬಾರವ, ನೀನೇ ನಿಂತ್ಕೊಂಡ ಮಾತಾಡತ್ತಿಲ್ಲ. ಕುಂದ್ರ ಬರ್ರಿ ಅಕ್ಕ. ಬ್ಯಾಡ ಗಂಗಾ, ಮತ್ತೆ ಕುತ್ಕೊಂಡ್ರೆ ಲೇಟ್ ಆಕೈತೆ, ಹೋಗ್ತೀನಿ ನಾನು. ತೆಂಗಿನಕಾಯಿ ಒಂದ ಒಂದಿತ್ತು, ಮತ್ತೆ ಅದು ಮಟನ್ ಎಷ್ಟು ಕೆಜಿ ಬರ್ತೈತೆ ಏನೋ, ಒಂದ ಒಂದ್ ತೆಂಗಿನಕಾಯಿ ಆಗಲ್ಲ ತಡಿ ಕೇಳ್ಕೊಂಡ್ ಬರೋಣಂತ ಬನ್ನಿ ನಿಮ್ಮ ಮನೆ ಕಡೆಗೆ. ಅಂಗಡ್ಯಾಗೂ ಇಲ್ಲಂತ, ಅಂಗಡ್ಯಾಗ ಇವತ್ತ ಇರೋ ಬರೋ ಎಲ್ಲ ತೆಂಗಿನಕಾಯಿ ಖಾಲಿ ಮಾಡ್ಬಿಟ್ಟಿದ್ದಾರೆ ಎಲ್ರು, ಇವತ್ತ ಮಟನ್ ಮಾಡತ್ತಾರೇನು. ಅದಕ್ಕೆ ನಮ್ಮವು ಇದಾವ ಎಲ್ಲ ಹೊಲ್ದಾಗ ಬಿಟ್ಟು ಬಂದಿದಾರಕ್ಕ, ಕೊಟ್ಟಿಗ್ಯಾಗ ಇದಾವಂತ ತರೋದ ಮರ್ತರು. ಅದಕ್ಕೆ ನಾಳೆ ಗಿಳೆ ತಂದ್ರ ಕೊಡ್ತೀನಂತೆ, ಒಂದು ಕಾಯಿದ್ರ ಕೊಡು ನನಗೆ. ಹ್ಞೂ ಮತ್ತೆ ಇವತ್ತ ಮಾಡತ್ತಾರ ಮಟನ್, ಎಲ್ಲ ತೆಂಗಿನಕಾಯಿ ಖಾಲಿ ಆಗಿರ್ಬೇಕು. ನಮ್ಮವು ಒಂದು ನಾಲ್ಕೇನೋ ಅಷ್ಟೇ ಇದಾವೆ, ಆ ತಗೋ ಕೊಡ್ತೀನಿ. ಕುಂದ್ರ ಬಾರವ ಹೋಗುವಂತ, ಇನ್ನು ಮಟನ್ ಬರೋದು ಎಷ್ಟೊತ್ತೈತ ಏನು. ಮಟನ್ ಯಾವಾಗಾದ್ರೂ ಬರ್ಲಿ, ಅದು ಒಟ್ಟ ಮನ್ಯಾಗ ನಾವ್ ಇರ್ಬೇಕು ಸೊಸೆ ಅನ್ಸ್ಕೊಂಡವ್ರು. ಆ ಕಡೆ ಈ ಕಡೆ ಎಲ್ಲ ಅಡ್ಡಾಡಕ್ ಹೋಗ್ಬಾರ್ದು. ಒಟ್ಟ ಏನಾದ್ರೂ ತರಾಕ್ ಹೋಗಿದಾರೆ ಏನೇನ್ ಅನ್ಕೊಳಲ್ಲಕ್ಕ, ತಿರ್ಗಾಡಕ್ ಹೋಗಿದಾಳ ಅಂತ ಅನ್ಕೊಂಡ್ಬಿಡ್ತೈತೆ ನಮ್ಮ ಮತ್ತೆ. ಅದಕ್ಕೆ ಜಲ್ದಿ ಕೊಡ್ಬಾರಕ್ಕ, ಹೋಗ್ತೀನಿ ನಾನು. ಬಂದೈತೇನು ಮುದುಕಿ? ಆತಡಿವ ಕೊಡ್ತೀನಿ ಹೋಗುವಂತೆ, ಯಾಕೆ ಬೇಕು ಮತ್ತೆ. ಅಯ್ಯ ಗಿರಿಜಿ ಮನೆ ಕಡೆ ಹೋದವಳು ಅಲ್ಲ ಸಿಗಾ ಬಿದ್ದಿದ್ದಾಳ ಹಂಗೆ ಹಿಂಗಂತ ಮತ್ತೆ ನನಗೂ ನಿನಗೂ ಸೇರ್ಸಿನ ಬೈದ್ ಬಿಡ್ತಾಳೆ ನಿಮ್ಮ ಮತ್ತೆ. ಹ್ಞೂ ತಗೊಳವ. ಆಯ್ತಕ್ಕ ಬರ್ತೀನಿ. ಹ್ಞೂ ಹ್ಞೂ ಆತವ ಹೋಗಿ. ಇದು ತೆಂಗಿನಕಾಯಿ ಸುಲ್ಕೊಂಡ ಹೋಗ್ಬೇಕಿತ್ತು, ಮಚ್ಚ ಐತ ಮನ್ಯಾಗ? ಅಯ್ಯೋ ಹೌದ್ ನೋಡು, ಮಚ್ಚ ಇಲ್ಲಕ್ಕ, ಕೊಟ್ಟಿಗೆ ಆಗ ಬಿಟ್ಟು ಬಂದಿದ್ದಾರೆ. ನಮ್ಮ ಮನೆಯವ್ರು ಬಂದ್ರೆ ಎದ್ರಾಗಾದ್ರೂ ಸುಲ್ ಕೊಡ್ತಾರೆ ತಗೊಳಕ, ಇಲ್ಲಾಂದ್ರೆ ಕೊಡಿ ಇಲ್ಲಿ ಸುಲ್ ಕೊಡ್ತೀನಿ ನಾನು. ಏ ಬ್ಯಾಡಕ್ಕ, ನಮ್ಮ ಮನೆಯವ್ರು ಬಂದ್ರೆ ಎಷ್ಟೊತ್ತು ತಗೋ ಸುಲ್ ಕೊಡ್ತಾರೆ. ಅದು ಕಬ್ಬಿಣದ ಒಂದು ಚೂಪ್ ಇರೋದ್ ರಾಡ್ ಐತೆ, ಅದ್ರಾಗ ಸುಲ್ ರೂಢಿ ಐತೆ ಅವ್ರಿಗೆ. ಆತಾತೆ ನೀವು ಕೊತ್ತಂಬರಿ ಸೊಪ್ಪು ಸೋಸಾತೀರೇನೋ ಸೋಸ್ ಹೋಗ್ರಿ. ಬರ್ಲಾ ನಾನು ಗಂಗಾ, ಬರ್ತೀನವ. ಹ್ಞೂ ಆಯ್ತ್ರಿ ಅಕ್ಕ. ಅತ್ತೆ ಸಾಕೇನ್ ನೋಡ್ರಿ ಇಷ್ಟು ಚಕ್ಕೆ ಲವಂಗ ಏಲಕ್ಕಿ. ಹ್ಞೂ ಹ್ಞೂ ಸಾಕ್ ಬಿಡವ ಅಷ್ಟಷ್ಟ, ಮತ್ತೆ ಭಾಳ ಹಾಕಿದ್ರೆ ಸಾರು ಅನ್ನಂಗೆ ಆಗಲ್ಲ ಅದು. ಅಂದಾಜ್ ಮ್ಯಾಗ ಮಸಾಲೆ ಜೋಡ್ಸ್ಕೊಂಡು ರುಬ್ಕೊಳತ್ತೀವಿ, ನೋಡ್ಬೇಕು ಎಷ್ಟೆಷ್ಟು ತರ್ತಾರೆ ಇನ್ನೂ ಏನು ಗೊತ್ತಿಲ್ಲ. ಮತ್ತೆ ಇವ್ರ ದಾರಿ ಕಾಯ್ಕೊಂಡ್ ಕುತ್ಕೊಂಡ್ರ ಅವಾಗಿಂದ ಅವಾಗ ಎಲ್ಲಿ ಮಾಡಕ್ ಬರ್ತೈತವ. ಅದಕ್ಕೆ ಅನ್ನಕ್ಕಿಟ್ಟು ಬರ ಬರ ಒಂದು ಸ್ವಲ್ಪ ಮಸಾಲ ರುಬ್ಕೊಳ್ಳೋಣ ಅಂತ ಹೇಳಿದ್ನಿ ನಿನಗೆ. ನೋಡೋಣ ತಡಿ, ಇನ್ನೊಂದು ಸ್ವಲ್ಪ ಹೊತ್ತು ಕಾದ್ ನೋಡಿ ಮಸಾಲ ರುಬ್ಬಿಟ್ಬಿಡೋಣ. ಮತ್ತು ಎಲ್ಲಿ ದಾರಿ ಕಾಯ್ಕೊಂತ ಕುಂದಿರ್ತೀನಿ ನಾನು, ಎಷ್ಟೆಷ್ಟು ತರ್ತಾರೆ ನೋಡಿ. ಆಮೇಲೆ ಬೇಕಿದ್ರೆ ಇನ್ನೂ ಸ್ವಲ್ಪ ಸ್ವಲ್ಪ ಮಸಾಲೆ ಒಂದು ಸ್ವಲ್ಪ ಹೆಚ್ಚಿಗೆ ತೊಗೊಂಡು ರುಬ್ಬಾಕ್ ಬರ್ತೈತೆ ಅಂತ ನಾನು ಕಾಯತೀನಿ. ನಿಮ್ಮ ಮಾವ ಇಷ್ಟೊತ್ತಾದ್ರೂ ಬಂದಿಲ್ಲ ನೋಡು. ಒಂದು ಫೋನ್ ಆದ್ರೂ ಮಾಡಬೇಕು. ಫೋನ್ ಎರಡೂ ಫೋನ ಇಬ್ರು ತೊಗೊಂಡು ಹೋಗಿದ್ದಾರೆ. ಒಂದು ನಿಮ್ಮ ಮಾವ ತೊಗೊಂಡೋಗೈತೆ, ಒಂದು ರಾಜು ಹತ್ರ ಐತೆ. ಇಲ್ಲಿ ಮನ್ಯಾಗ ಏನಾದ್ರೂ ಹೇಳಾಕ ಕೇಳಾಕ ಫೋನ್ ಮಾಡ್ತಾರ ಅನ್ನೋದು ಏನೇನು ಗೊತ್ತಿಲ್ಲ. ಇಲ್ಲಿ ಮನ್ಯಾಗ ಒಂದು ಇಟ್ಟು ಹೋಗ್ಬೇಕು. ನಿಮ್ಮ ಮಾವ ಏನು ಭಾರಿ ಇದು ಮಾಡ್ಕೊಂಡು ತೊಗೊಂಡೋಗಿದ್ದು ಜೋಬೊಳಗೆ ಹಾಕೊಂಡು. ನೋಡೋಣ ತಡಿ, ಬರ್ತಾರ ನೋಡಿ, ಆಮೇಲೆ ಬೇಕಿದ್ರೆ ಮಸಾಲ ರುಬ್ಕೊಂಡ್ರೆ ಹಾಕೈತೆ ಅಲ್ಲ. ಹ್ಞೂ ಆಯ್ತು ರೀ ಅತ್ತೆ, ಹಂಗ ಮಾಡೋಣ ತಗೊಳ್ರಿ. ಇದು ಅನ್ನ ಇಳಿಸ್ಲಿ ರೀ? ಬ್ಯಾಡ ತಡಿ, ಇನ್ನೊಂದು ಸ್ವಲ್ಪ ನೀರು ಇದ್ದಂಗೆ ಐತೆ, ಆರ್ಲಿ ಅದು, ಆಮೇಲೆ ಇಳ್ಸಾಕ್ ಬರ್ತೈತಿ. ಈಗೇನು ಅರ್ಜೆಂಟ್ ಇಲ್ಲ, ಇನ್ನೂ ಎಷ್ಟೊತ್ತಿಗೆ ಬರ್ತಾರೆ ಏನೋ ಇವ್ರು. ಡಬ್ಬಿ ಎತ್ತಿಟ್ಟು ಗಂಗಾ ಒಂದು ಕೆಲಸ ಮಾಡಿ ನೀನು, ಅಕ್ಕಿ ಹಿಟ್ಟೈತೆ ನೋಡು, ಇದು ನೀರು ದೋಸೆ ತೆಗ್ಯಾಕ ಅದು ಡಬ್ಬಿ ಒಳಗೆ, ಹ್ಞೂ ಅದು ಸ್ವಲ್ಪ ಕಲಸಿ ನೆನೆ ಇಟ್ಟೇನು ನೋಡು. ಮತ್ತು ಆಮೇಲೆ ಅಂತಂದ್ರೆ ಎಲ್ಲ ಅರ್ಜೆ ಅರ್ಜೆಂಟಿಗೆ ಹಾಕೈತೆ, ಅದು ಕಲಸಿಟ್ಬಿಡು. ನಾನು ಹೋಗಿ ಒಂದು ಸ್ವಲ್ಪ ಹಂಡೆ ಗುರಿ ನೋಡಿ ಒಂದೆರಡು ಕಡೆಗೆ ತೊಗೊಂಡು ಬರ್ತೀನವ. ನೋಡೋಣ ಉರಿ ಆಗತೈತೆ ಇಲ್ಲ ಹೋಗ ಇಲ್ಲ, ಒಳಗ ಇದೀವಿ ನಾವು ಈ ಮಸಾಲೆ ಜೋಡಿಸ್ಕೊಂಡು. ಮತ್ತು ಅದು ಗಾಳಿಗೇನ ಆರೋಗ್ಯತೆ ಏನೋ ನೋಡಿ ಬರ್ತೀನಿ, ಅದೊಂದು ಸ್ವಲ್ಪ ಕಲಸಿಡ ಬರ್ತೀನಿ. ಹ್ಞೂ ಆಯ್ತು ರೀ ಅತ್ತೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದೇ ನೋಡ್ರಿ ಫ್ರೆಂಡ್ಸ್. ಹಾಂ ಹಾಂ ಯಾವಾಗಲೂ ಗಿರಿಜಕ್ಕನ ಮಾತಾಡ್ಸ್ತೈತಿ, ನಮ್ಮ ಮನೆಗೆ ಸೊಸೆಗೆ ಮಾತಾಡ್ಸಕ ಬಿಡೋದಿಲ್ಲ ಅಂತಿರ್ತೀರಿ. ಆತ್ರಿ ಅಪ್ಪ, ನಾನು ಹಿತ್ತಲ ಕಡೆ ಹಂಡೆ ಗುರಿ ನೋಡಿ ಕಟ್ಟಿಗೆ ತಗೊಂಡು ಬರೋಷ್ಟೊತ್ತಿಗೆ ನಮ್ಮ ಗಂಗಾನ ನಿಮ್ಮ ಜೋಡಿ ಮಾತಾಡ್ತಾಳೆ ನೋಡ್ರಿ ಅಪ್ಪ. ಆತ್ರಿ, ಬರ್ಲಾ ನಾನು? ಗಂಗಾ ಹಿತ್ತಲ ಕಡೆಗೆ ಹೋಗತ್ತೀನಿ ನಾನು. ಅನ್ನ ಸೀದ್ ಗಿದಿತಾವ ನೋಡ್ಕೊಂಡು ಹಿಟ್ಟು ಕಲ್ಸಿಡ್ ಬರ್ತೀನ. ಇನ್ನೇನು ಅನ್ನ ಆಗೇ ತಗೊಳ್ರಿ ಅತ್ತೆ, ಅದು ಇಳಿಸಿನ ಹಿಟ್ಟು ಕಲಿಸ್ತೀನಿ ರೀ. ಹ್ಞೂ ಆತವ ಹಂಗ ಮಾಡಿ. ಅಯ್ಯವ್ವ, ಹರೇ ರಾಮ್ ಕೃಷ್ಣ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಪ್ರೀತಿಯ ಗಂಗಾ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೇನ್ರಿ. ನಾವು ಆರಾಮದೇ ನೋಡ್ರಿ ಅಪ್ಪ. ಇವತ್ತಿನ ವಿಡಿಯೋದಲ್ಲಿ ನಾವು ಅತ್ತೆ ಸೊಸೆ ಇಬ್ಬರು ಸೇರ್ಕೊಂಡು ಮಟನ್ ಸಾರು ಮಾಡತ್ತೀವ್ರಿ. ಹೇಗೆಲ್ಲ ಮಾಡ್ತೀವಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವ್ರಿ. ಈಗ ಒಲೆ ಮ್ಯಾಗ ಅನ್ನಕ್ಕೆ ಇಟ್ಟಿದ್ದೀನಿ ರೀ. ನಮ್ಮ ಮಾವ ಮತ್ತು ನಮ್ಮ ಮನೆಯವರು ಮಟನ್ ತಗೊಂಡ್ ಬರಕ್ ಹೋಗಿದಾರೆ. ಅವ್ರು ಬರೋಷ್ಟ್ರಲ್ಲಿ ಅನ್ನ ಅದು ಮಾಡಿಟ್ಬಿಟ್ರೆ ಆಮೇಲೆ ಒಂದ ಒಲೆ ಮ್ಯಾಗೆಲ್ಲ ಮಾಡೋದಕ್ಕಾಗಲ್ಲಲ್ರಿ. ಅದಕ್ಕೆ ಜಲ್ದಿ ಅನ್ನ ಅಷ್ಟ ಮಾಡಿಡತ್ತೀವಿ. ಈಗ ನೋಡ್ರಿ ಇಲ್ಲಿ ಟೊಮೆಟೊ, ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಏಲಕ್ಕಿ, ಲವಂಗ, ಅದ್ರ ಜೊತೆ ಒಂದು ನಾಲ್ಕು ಮೆಣಸು ಹಾಕೋಬೇಕ್ರಿ. ಮೆಣಸು ಆಮೇಲೆ ಡಬ್ಬಿ ಒಳಗಿದಾರಿ, ಆಮೇಲೆ ಹಾಕೋತೀನಿ. ಇವಾಗ ಸದ್ಯಕ್ಕೆ ಸಿಗ್ಲಿಲ್ರಿ, ಅದಕ್ಕೆ ಆ ತಟ್ಟೆ ಒಳಗೆ ಆದಷ್ಟು ಆ್ಯಡ್ ಮಾಡಿದೀನಿ ರೀ. ಇದನ್ನಷ್ಟೇ ನಾವು ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಕೊಬ್ಬರಿ ಒಳಗೆ ಇದನ್ನು ಹಾಕೊಂಡು ರುಬ್ಕೊಂಡು ಇಟ್ಕೊಂಡ್ಬಿಟ್ರೆ ಮಟನ್ ತಂದ ತಕ್ಷಣಕ್ಕೆ ಕೊಯ್ದು ಒಗ್ಗರಣೆ ಕೊಡಕ್ಕೆ ಬರ್ತೈತ್ರಿ. ನೀವು ಮಟನ್ ಸಾರು ಹೇಗೆಲ್ಲ ಮಾಡ್ತೀರಿ ಅನ್ನೋದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ. ಈ ವಿಡಿಯೋಗೆ ನಿಮ್ಮ ಒಂದ ಒಂದ ಲೈಕ್ ಕೊಡ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋನ ಚಾಲೂ ಮಾಡೋಣ.
ಅಯ್ಯವ್ವ, ಏನು ಹೋಗಿ ಆಗತೈತವ ಇದು. ಹ್ಮ್ ಈಗ ಉರಿ ಹತ್ಕೊಂತ ನೋಡು. ಹ್ಮ್ ಆಗ್ಲಿ, ಇದು ಚಂದಾಗಿ ನೀರು ಕಾಯ್ಲಿ, ಆಮೇಲೆ ಬಂದು ಸ್ನಾನ ಮಾಡ್ತಾರೆ. ತೆಂಗಿನಕಾಯಿ ಗರಿ ಏನಿದೆ, ಎರಡು ನಿಮಿಷದೊಳಗೆ ಫರ ಫರ ಹುರಿದು ಹೋಗ್ಬಿಡ್ತೈತಿ. ಮತ್ತು ನೀರು ತನಗ ಆಮೇಲೆ ಬಂದು ದೊಡ್ಡ ಬಡ್ಡಿ ಆದ್ರೆ ಹಚ್ಚಿ ಹೋಗ್ತೀನಿ ತಡಿ. ಸಾಯಂಕಾಲ ಮಟ ನೀರು ಬಿಸಿನೇ ಇರ್ತಾವ. ಗುಂಡ ಕುಟ್ಟಿನೂ ಬಂದು ಸ್ನಾನ ಮಾಡಿದ್ರೆ ಮಾಡ್ತಾರೆ. ಶಾಲೆಯಿಂದ ಬಂದು ಇವ್ರು ಇನ್ನೂ ಬಂದು ಮಟನ್ ತಂದು ಕೊಟ್ಟು ಸ್ನಾನ ಮಾಡೋದು ಎಷ್ಟೊತ್ತಿಗೆ ಐತೆ ಏನು. ಅಷ್ಟ್ರ ಮಟ ಇದು ನೀರು ತಣ್ಣಗಾಗೋದು, ಬಿಸಿ ಮಾಡೋದು, ಇದಾಗ್ಬಿಡ್ತೈತೆ ಬಾಳವಿ. ಮತ್ತೆ ಇರ್ಲಿ, ಇಷ್ಟೂರಿ ಆಗತೈತೆ. ಆಮೇಲೆ ಬಂದು ದೊಡ್ಡ ಬಡ್ಡೆ ಹಚ್ಚಿ ಹೋಗ್ತೀನಿ. ಬೇಕಿದ್ರೆ ಸಾಯಂಕಾಲ ಮಟ ನೀರು ಅದು ತನಗ ಆಗಲ್ಲ, ಅದು ಬಿಸಿನೇ ಇರ್ತೈತಿ. ಕೂಗ ಕೋಳಿಗೆ ಖಾರ ಮಸಾಲೆ, ಹೇ ಹೇ ಮಿರ್ಚಿ ಮಸಾಲೆ. ಅಯ್ಯ, ಕೋಳಿ ಅಲ್ಲಲ್ಲ ಇವತ್ತೆ, ಕುರಿ ಕುರಿ. ಕೂಗ ಕೂರಿಗೆ ಮಿರ್ಚಿ ಮಸಾಲೆ, ಹಿಂಗೂ ಅಲ್ಲ, ಅದು ಹಾಡು ಹೆಂಗೂ ಐತೆ. ಮೇಯ ಮೇಕೆಗೆ ಮಿರ್ಚಿ ಮಸಾಲೆ, ಖಾರ ಮಸಾಲೆ, ಲ ಲ ಲ ಲ ಲ ಲ ಲ ಲ ಲ ಲ, ಹೇ ಹೇ ಕೋಳಿ ಮಸಾಲೆ, ಲ ಲ ಲ ಲ ಲ ಲ. ಮಳೆ ಬಂದು ಕಟ್ಟಿಗೆಗಳೆಲ್ಲ ತಣ್ಣಗಾಗಿದಾವ ಇವು, ಉರಿ ಹತ್ಕೊಳ್ಳಲ್ಲ ಏನಿಲ್ಲ. ಆಮ್ಯಾಗ ಒಂದ್ ಸ್ವಲ್ಪ ಬಿಸಿಲು ಬಿದ್ರೆ ಇಲ್ಲಿ ಬಿಸಿಲಾಗ ತಂದು ಹಾಕದ್ರ ಹಾಕ್ತೀನಿ. ಏನೈತೆ ಕೆಲಸ ಈಗ, ಅಡುಗೆ ಅದು ಆದ್ಮೇಲೆ ಅದ ಕೆಲಸ ಮಾಡೋದು. ಗಿರ್ಜಕ್ಕ, ಕಿವಿ ಕಿವಿ ಕೇಳಿಸ್ತೈತ ಇಲ್ಲ ಇವ ಅಕ್ಕಾಗ? ಓ ಗಿರ್ಜಕ್ಕ, ಏನ್ ಹೇಳ್ರಿ ಫ್ರೆಂಡ್ಸ್, ಹಾಡ್ ಹಾಡ್ಕೊಂತ ಹೋಗತ್ತಿದ್ನಲ್ರಿ, ಕೇಳ್ಸ ಇಲ್ರಿ ನೀವು ಕೂಗಿದ್ದು. ಹೇಳ್ರಿ. ಏನಿಲ್ಲ, ನಿಮ್ ಹಿತ್ತಲ ಕಡೆಯಿಂದ ಹಾವು ಬಂತಂದು ಅದನ್ನ ಹೇಳೋಣಂತ ಕೂಗಿದ್ನಿ ನಿನ್ಗ. ಹಾವು? ಅಯ್ಯೋ, ಎಲ್ಲೈತೆ? ಅಯ್ಯೋ, ಅಷ್ಟು ಹೆದರ್ಕೋಬೇಡ ಗಿರ್ಜಕ್ಕ, ಹೋಯ್ತದ ಹಾವು. ಆವಾಗ್ಲೇ ನೀನ್ ಕಟ್ಟಿಗೆ ತರಕ್ ಹೋಗಿದ್ದಿ ನೋಡು, ಆ ಕಡೆಯಿಂದನ ಬಂತದ. ಹೊಟ್ಟೆಲ್ ಕಟ್ಟಿಗೆ ಆಗಿತ್ತ ಏನು, ಆ ಕಡೆಯಿಂದ ಹಂಗ ಬಂದ ಇದು ಹಂಡೆ ಗುರಿ ಹಾಕಿದ್ದೆ ನೋಡು, ಹಿಂಗ್ ಬಂದ ಆ ಬಾಳೆ ಗಿಡದಾಗಿಂದ ಹಾಸಿ ಆ ಕಡೆ ಹೋಯ್ತ್ ಬಿಡೋದು. ಹೌದೇನು? ಅಯ್ಯವ್ವ, ಈಗ ಒಂದ್ ಸ್ವಲ್ಪ ಜೀವ ಬಂದಂಗ ಆಯ್ತವ ನನಗೆ. ಎಷ್ಟು ಕೆಟ್ಟ ಎದ್ರು ಬಿಟ್ಟು ನಾನು ಎಲ್ಲಿ ಕಾಲಾಗ ಐತ ಏನೋ ಅನ್ಕೊಂಡು ಈಗ ಎಲ್ಲ ಕಟ್ಟಿಗೆ ಎಲ್ಲ ಕೆಳಗೆ ಹಾಕಿ ಓಡ್ತಿದ್ನಿ ನೋಡು. ಮತ್ತೆ ಅಷ್ಟರಲ್ಲಿ ಅದು ಆ ಕಡೆಗೆ ಹೋಯ್ತಂತೆ ಸುಮ್ಮನಾದ್ನವ. ಶಾದ್ರ ಆಯ್ತಲ್ಲ, ಹಿತ್ತಲ ಕಡೆಗೆ ಕಾಣಿಸ್ಕೊತದ್ನ ಇರ್ತಾವು. ನಾವು ಅವಕ್ಕೆ ಏನ್ ಮಾಡ್ದೇನ, ಅವು ನಮ್ಗೆ ಏನು ಮಾಡಲ್ಲ. ಸುಮ್ಮನೆ ಕೈ ಮುಗ್ದೆ ಹೋಗ್ತಾ ಇರ್ಬೇಕು. ಒಂದೊಂದೊಂದೊಂದು ಇದ್ದೇ ಇರ್ತಾವು. ಈ ಕಟ್ಟಿಗೆ ತರಕ್ ಹೋಗಿದ್ನಲ್ಲ, ಅಲ್ಲಿಂದನ ಬಂದಂಗ ಐತದ. ಆತಾತ, ನಮ್ ಗಂಗಾ ಪಾಪ ಒಬ್ಬಾಕಿನ ಎಲ್ಲ ಜೋಡ್ಸ್ಕೊಳತಾಳೆ. ನಾನು ಒಂದ್ ಸ್ವಲ್ಪ ಹೋಗಿ ಕೈ ಹಾಕಿ ಏನಾದ್ರು ಮಾಡ್ತೀನಿ. ಆತಾತ, ಬರ್ಲ ನಾನು, ಬಾಯ್. ಹ್ಞೂ ಆಯ್ತು ಗಿರಿಜಕ್ಕ, ಹೋಗ್ ಹೋಗ್, ಪಾಪ ಸೊಸೆ ಒಬ್ಬಾಕಿನ ಮಾಡತ್ತಾಳೆ. ಹೋಗ್ ಒಂದ್ ಸ್ವಲ್ಪ ಬರ ಬರ ಮಟನ್ ಸಾರು ಮಾಡ್ರಿ, ನಾವು ಊಟಕ್ಕೆ ಬರ್ತೀವಿ. ಹ್ಞೂ ಆತವ, ಬರುವಂತ್ರಿ ತಗೊಳ್ರಿ. ನೀವು ಬರೋದೆಚ್ಚ ನಾನು ಮಾಡೋದೆಚ್ಚ ಹೇಳ್ರಿ. ಈಗ ನೋಡ ಗಿರಿಗಿಟ್ಲೆ ಹಿಂಗೆ ಹೋಗಿ ಬರ ಬರ ಮಟನ್ ಸಾರು ಮಾಡ್ತೀನಿ. ಅಯ್ಯ, ಆದ್ರೆ ಇನ್ನೂ ಮಟನ ಬಂದಿಲ್ಲ. ನಮ್ಮ ಮನೆಯವ್ರು ಬಂದ್ರೆ ಬರ ಬರ ಮಾಡ್ತೀನಿ. ಆತಾತ, ಬರ್ಲಾ? ಹ್ಞೂ ಆತಕ್ಕ.
ಗಂಗಾ ತಗೋ ಇದ್ ಕಟ್ಟಿಗೆ. ಅಲ್ಲೇ ಇಟ್ಬಿಡ್ರಿ ಅತ್ತೆ, ಕಟ್ಟಿಗೆ ಇನ್ನೂ ಇದಾವಲ್ರಿ ಇವು. ಹಾ ಇನ್ನೂ ಇದಾವಲ್ಲ, ಆತಡಿ ಇಲ್ಲ ಇಟ್ಬಿಡ್ತೀನಿ, ಆಮೇಲೆ ತಗೊಳಕ್ ಬರ್ತೈತೆ. ಇದು ಹಿಟ್ಟು ಕಲ್ಸಿದಿ? ಹ್ಞೂ ಕಲ್ಸಿಟ್ಟಿದೀನ್ರಿ ಅತ್ತೆ. ಹಾ ಹಾ ಅಲ್ಲಿ ಕುಟ್ಟಾನಿ ಬಾಜುಕೈತಲ್ಲ ಅದಲ್ಲ. ಆತ ತಡಿಯವ ಇದಿರ್ತೀನಿ. ಇವ್ರೇನವ ಇನ್ನೂ ಮಟನ್ ತಗೊಂಡ್ ಬಂದಿಲ್ಲ ಏನು? ಇವತ್ತು ರಾತ್ರಿಗೀಗ ಊಟ ಮಾಡೋದಾಕೈತ ಏನೋ? ನಾವು ಯಾರೋ ಬಂದಂಗ ಆದ್ರ ನೋಡ್ರಿ, ಏನ್ ಅವ್ರು ಬಂದ್ರೆ ಏನ್ ಮಾವರ್ ಬಂದ್ರೆ ಏನೋ ರೀ. ಹ್ಞೂ ಹೌದು ಹೇಳಿ, ನಿಮ್ಮ ಮಾವನ ಬಂದಂಗ ಆತ. ರಾಜುದೇನ್ ಮಾತಾಡ್ಸೋದ್ ಕೆಲ್ಸಾತಿಲ್ಲ, ಇದೊಂದ ಬಂದಂಗ ಕಾಣ್ತೈತಿ. ಹ್ಞೂ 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 ಬಂತವ ಅಂತ ಇಂತೂ ಮಟನ್ ಮನೆಗೆ ಬಂತ್ ನಮ್ದು.
ಗಿರ್ಜಿ
ಇಲ್ಲ ಅಡಿಗೆ ಮನೆಯಾಗಿದೆ ಬಾ.
ಹ್ಮ್ ಇಲ್ಲಿದ್ದೀರೇನು? ಹ್ಮ್ ತಗೋಪ್ಪ ಮಟನ್. ಏನು ಒಂದು ಮುಂಜಾನೆಯಿಂದ ನಿಂತ್ ನಿಂತ್ ಸಾಕಾಗೋತಪ್ಪ ನನಗಂತ್ರು. ಒಂದ್ ಎರಡು ಚಂಬ ನೀರ್ ಹಾಕೊಂಡ್ ಬರ್ತೀನಿ ತಡಿ ಮೈ ಮ್ಯಾಗ. ಮುಂಜಾನೆ ಹಾಕೊಂಡೇನಿದ ಅಂಗಿ ಇದ ಹಾಕೊಂಡ್ಬಿಡ್ತೀನಿ ನಾನು. ನೀರ್ ಕಾಯ್ಸಿದಿ?
ಹ್ಞೂ ಕೊಡಿಲ್ಲ. ಎಷ್ಟು ಕೆ ಜಿ ಐತೆ
ಮಟನ್? ಮೂರ್ ಕೆ ಜಿಗೆ ನೂರು ಗ್ರಾಮ ಇನ್ನೂರು ಗ್ರಾಮ ಏನೋ ಕಡಿಮೆ ಐತ್ಲೆ ಗಿರ್ಜಿ, ಆದ್ರೆ ಮಟನ್ ಭಾರಿ ಐತೆ. ಬರಬರ ಮಾಡ್ರಿ, ಹೊಟ್ಟೆ ಹಸ್ಬಿಟ್ಟಿತ್ ನನಗೆ.
ಅಯ್ಯಯ್ಯಯ್ಯ, ತಂದು ಕೊಟ್ಟಿದ್ದೆ ಈಗ ಮಟನ್ ಬರ ಬರ ಮಾಡ್ರಿ ಅಂತಂದ್ರೆ ಎಲ್ಲಿಂದ ಮಾಡಕ್ ಬರ್ತೈತೆ? ಕೊಯ್ಯೋದದು ಬೇಡ, ಇನ್ನು ಮಟನ್ ಕೊಯ್ದು ಅದು ಉಪ್ಪು ಖಾರ ಹಾಕಿ ಕುದಿಸಿ ಫ್ರೈ ಸಾರು ಮಾಡೋಷ್ಟೊತ್ತಿಗಂದ್ರೆ ಮೂರ್ನಾಲ್ಕು ಗಂಟೆ ಆಕೈತೆ. ಅಲ್ಲಿ ಮಟನ್ ಹತ್ರಕ್ಕೆ ನಿಂತ್ಕೊಂಡು ಬಂದ ಅದ ಯಾಕೆ ಹಂಗೆ ಹಾಕೋತಿ, ಬ್ಯಾರೆದ್ ಹಾಕು ಅಲ್ಲಿ ಮೊಳೆಗೆ ಹಚ್ಚಿದ್ ನೋಡಿ.
ಮುಂಜಾನೆ ನಾ ಹಾಕೊಂಡಿನ್ಲೇಪ, ಏನ್ ನಾನೇನ್ ಮಟನ್ ಕೊಯ್ದೀನಿ? ಸುಮ್ಮನೆ ನಿಂತ್ಕೊಂಡು ನೋಡಾತಿದ್ನೆ ಅಷ್ಟ. ನಾನು ಏನ್ ಗಬ್ಬಾಗಿಲ್ಲ, ಇದ ಹಾಕೋತೀನಿ ನಾನು. ಆತಾತ, ಇದು ನೀರ್ ಕಾಯ್ಸಿದಿ?
ಹ್ಞೂ ಕದ ನೋಡು, ನೀರೊಂದು ಮುಂಜಾನಿಂದ ಕಾಯತಾವ, ಎಷ್ಟು ಸತಿ ಬಿಸಿ ಆಗ ತಣ್ಣಗಾಗಿದಾವ ಏನ. ಅಲ್ಲಿ ಟಾವೆಲ್ ಐತ್ ನೋಡಂಗಾದ್ರೆ ಆತ ತಗೋ, ಎಷ್ಟಾಗ್ತೈತೆ ಅಷ್ಟು ಜಲ್ದಿ ಮಾಡ್ತೀವಿ. ರಾಜು ಬಂದಿಲ್ಲ?
ರಾಜು ಮುಂಜಾನೆ ಬಂದಿದ್ದ ಅಲ್ಲಿ ಮಟನ್ ಕೊಯ್ಯೋ ಹತ್ರಕ್ಕ, ಮತ್ತೇನು ಬಂದಿಲ್ಲ ಅವನು. ಎಲ್ಲಿ ದೋಸ್ತರ ಜೋಡಿ ಹೋಗಿದಾನ ಏನೋ, ಬರ್ತಾನ ತಗೋ. ಇಲ್ಲ ಇಲ್ಲ ಇದ್ರತಾನೆ. ಆತಾತ, ನಂದೇನ್ ಕೆಲಸ ಇಲ್ಲಲ್ಲ ಈಗ.
ಹೌದೇನು? ಹ್ಞೂ ಹ್ಞೂ ಇರ್ಲಿ ತಗೋ, ಆಮೇಲೆ ಬರ್ಲಿ. ಈಗೇನು ಸಾರಾಗಿಲ್ಲ ಏನಿಲ್ಲ, ಬಂದಂದ್ರೆ ಏನು ಮಾಡ್ತಾನೆ? ಇಲ್ಲೇನು ಕೆಲಸ ಇಲ್ಲ ಈಗ. ಇದು ಹ್ಞೂ ರೂಮ್ನಾಗ ಇರೋದು ರುಬ್ಬಗುಂಡು ಒಂದು ಸ್ವಲ್ಪ ತಂದು ಕೊಟ್ಟು ಹೋಗ್ತೇನು ನೋಡಿ. ಅದು ಎತ್ತಾಕ ಬರೋದಿಲ್ಲ ಏನಿಲ್ಲ ನನಗೆ, ಮತ್ತೆ ಬಟ್ಟೆ ಗಿಟ್ಟೆ ಬಿದ್ದಿತ್ತು. ಅವು ಒಂದು ಎರಡು ಕಾಯಿ ಹೊಡ್ಕೊಂಡು ಕೊಡು, ಮತ್ತು ಸ್ನಾನ ಮಾಡೋ ಅಷ್ಟೇ, ಮತ್ತೆ ಏನಿಲ್ಲ. ಈಗ ನಾನು ಬರ ಬರ ಮಟನ್ ಕೊಯ್ಯಾಕ ಕುಂದಿರ್ತೀನಿ.
ದೊಡ್ಡ ದೊಡ್ಡ ಮಾತಾಡ್ತಿ, ರುಬ್ಬೋಕೊಂಡ್ ಎತ್ತಕ್ಕಾಗಲ್ಲ ನಿನ್ಗೆ?
ಏನು?
ಏನಿಲ್ಲಲೇಪ, ದೊಡ್ಡ ದೊಡ್ಡ ಇದಾವಲ್ಲ ಕಾಯ ಅನ್ನಿ. ಆತ ತಡಿ, ತಂದ್ಕೊಟ್ಟು ಹೋಗ್ತೀನಿ ನಿನ್ಗೆ.
ಗಂಗಾ, ನೀನ್ ಈ ಕಡೆ ಕುಂತ್ ಮಸಾಲ ಉರಿ ಬಾರವ, ನನ್ನ ಕಡೆ ಕುಂತ್ ಮಟನ್ ಕೊಯ್ತೀನಂತೆ. ಅದ ನಿಮ್ಮ ಮಾವ ರುಬ್ಬಗೊಂಡು ತರಾಕ್ ಹೋಗೈತೆ ಕುಟ್ಟಾನಿ, ಅದ ನೀರ್ ದೋಸೆ ಹಿಟ್ಟಿನ ಪಾತ್ರೆ ಎಲ್ಲ ಅಲ್ಲ ಐತೆ. ಆತ ತಡಿವ, ಅದ ಅನ್ನದ ಪಾತ್ರೆ ಮ್ಯಾಗಿಟ್ಟೆ, ಅದು ಕುಟ್ಟಾನಿ ಅದು ಸರಸಿ ಇಡ್ತೀನಿ. ಜಲ್ದಿ ಒಂದ್ ಸ್ವಲ್ಪ ಬರ ಬರ ಮಟನ್ ಕೊಯ್ದು ಉಪ್ಪು ಖಾರ ಅರಿಶಿನ ಹಾಕಿ ಕುದಿಯಾಕ ಇಟ್ಬಿಡೋಣ. ಆಮೇಲೆ ಬೇಕಿದ್ರೆ ಅದು ರುಬ್ತೀನಂತ ನಾನು. ಹಾ ಹ್ಞೂ ಆಯ್ತು ಬರ್ರಿ. ಅದ ಅನ್ಕೊಂಡ್ ಏನೋ ಮರ್ತ್ನಿ ಅಂತ ಮಟನ್ ಕೊಯ್ದಾಗ ಪಾತ್ರೆ ತಗೊಳ್ದೇನ ಹಂಗ ಕುತ್ಕೊಂಡಿನಿ ನೋಡವ ಕೆಳಗೆ. ಇರ್ಲಿ ತಗೊಳ್ರಿ ಅತ್ತೆ, ನಾನು ಕೊಡ್ತೀನಿ, ಕುಂದ್ರಿ ನೀವು.
ಗಿರ್ಜಿ, ಎಲ್ಲಿಡ್ಬೇಕಲ್ಲ ಇದು?
ಹಂಗ ಮೆಲ್ಲಕ್ಕೆ ಈ ಕಡೆ ತಗೊಂಡ್ ಬಾ, ಟ್ಯಾಕಿ ಬಾಜುಕ್ ಇಡ್ಬಾ.
ಸರಿ, ಆ ಕಡೆ ನೋಡು, ಇರ್ಲಾ ಇಲ್ಲ ಏನ ಇನ್ನೂ ಸ್ವಲ್ಪ ದಬ್ಬೇಕಾ ಆ ಕಡೆಗೆ?
ಹ್ಞೂ ಹ್ಞೂ ಇರ್ಲಿ ತಗೋ. ಇಲ್ಲ, ಇದು ಒಂದೆರಡು ಕಾಯಿ ಒಡೆದು ಕೊಟ್ಟ ಸ್ನಾನಕ್ಕೆ ಹೋಗಿ ನೋಡಿ ನೀನು. ಮತ್ತು ನಂದು ಮಟನ್ ಕೊಯ್ಯೋದಾದ್ರೆ ಬರ ಬರ ಉಪ್ಪು ಖಾರ ಹಾಕಿ ಕುದಿಯಕ್ಕೆ ಇಡ್ತೀನಿ ನಾನು. ಗಂಗಾ ಅಷ್ಟ್ರ ಮಟ್ಟ ಕೊಬ್ಬರಿ ಆದ್ರೆ ತುರಿತಾಳೆ. ಅದಕ್ಕೆ ಮತ್ತು ನಾನು ಎದ್ದು ಹೋಗಿ ಅದು ಹೊಡ್ಕೊಂಡು ಬಾ, ಎಲ್ಲ ಲೇಟ್ ಆಕೈತೆ ಸ್ನಾನಕ್ಕೆ. ನೀನು ಅದೇ ಒಂದೆರಡು ಕಾಯಿ ಒಡೆದು ಕೊಟ್ಟ ಹೋಗಿ ನೀನು ಹೇಳ್ತೀನಿ.
ಹ್ಮ್ ಹ್ಮ್ ಆ ತಗೋ, ಕೊಡೋದ್ ಕಾಯ್.
ಅತ್ತೆ, ನೀವು ಬರ್ರಿ ಈ ಕಡೆಗೆ, ನಾನೊಂದು ಸ್ವಲ್ಪ ರುಬ್ತೀನಿ ಬರ್ರಿ. ಬೇಡವ, ಇನ್ನೇನು ಆ ತಗೋ. ಇನ್ನೂ ಸ್ವಲ್ಪ ಸಣ್ಣಕ್ಕಾದ್ರೆ ಉಪ್ಪು ಖಾರ ಹಾಕಿ ಕುದಿಸಿರೋ ಮಟನ್ ಅದು ಬೇರೆ ಬೇರೆ ಮಾಡಿ ಒಗ್ಗರಣೆ ಕೊಟ್ಬಿಡೋಣಂತ, ಆಗ ಬಿಡ್ತೈತೆ. ಒಂದ ಒಲೆ ಮ್ಯಾಗ ಎಲ್ಲಿ ಭಾಳ ಲೇಟ್ ಆಕೈತೇನೋ ಅಂತ ಮಾಡಿದ್ನವ ನಾನು. ಹೆಂಗೋ ಜಲ್ದಿ ಜಲ್ದಿ ಆತ. ಆವಾಗ್ಲೇನ ಅನ್ನ ಕೆಟ್ಟಿದ್ ಚಲೋ ಆತ್ ನೋಡ್. ಈಗ ಅನ್ನ ಅದು ಇದು ಅಂತಂದ್ರೆ ಭಾಳ ಲೇಟ್ ಆಗ್ತೈತೆ. ಆತಾತ, ಇನ್ನೊಂದ್ ಸ್ವಲ್ಪ ನೀರು ಹಾಕೋತೇನೆ ತಡಿ, ಯಾಕೋ ಗಟ್ಟಿ ಅನ್ಸತೈತಿ ಇದು. ಹ್ಞೂ ಹೌದ್ರಿ ಅತ್ತೆ, ಎಷ್ಟು ಜಲ್ದಿ ಕುದೀತಲ್ರಿ ಮಟನ್. ಎಲ್ಲಿ ಭಾಳ ಲೇಟ್ ಆಗ್ತೈತೇನೋ ಅಂತ ಮಾಡಿದ್ನಿ ರೀ ನಾನು. ಹ್ಞೂ ನೋಡವ, ನಾನು ಅದ ಅನ್ಕೊಂಡು ಈಗ ತಂದು ಕೊಟ್ಟಿದ್ದಾರೆ. ಇವಾಗೆಲ್ಲ ಮಸಾಲ ಹಾಕಿ ಅದು ಮಟನ್ ಕುದಿಯೋ ಮಟ ನಮ್ಮ ಊಟ ಎಲ್ಲ ಐದು ಗಂಟೆ ಆಕೈತೇನೋ ಅಂತ ಮಾಡಿದ್ನಿ ನಾನು. ಸದ್ಯ ಜಲ್ದಿ ಕುದೀತಾವ ಮಟನ್. ಇನ್ನೇನಿದು ಕೊಬ್ಬರಿ ಅಷ್ಟ ಹಾಕಿ ಒಂದು ಐದು ನಿಮಿಷ ಕುದಿಸಿ ಇಳಿಸಿದ್ರೆ ಆಗ ಬಿಡ್ತು. ಅದಾದ್ರೆ ಬರ ಬರ ನೀರು ದೋಸೆ ಒಯ್ತೀನಿ ನಾನು. ಗಂಗಾ, ನಾನು ನೀರು ದೋಸೆ ಒಯ್ತೀನಿ, ನೀನು ಒಂದೆರಡು ಈರುಳ್ಳಿ, ಒಂದು ಎರಡು ಮೂರು ನಿಂಬೆ ಹಣ್ಣು, ಅವು ಮುಂಜಾನೆ ತೊಗೊಂಡು ಬಂದಿರೋ ಸೌತೆಕಾಯಿ, ಹಾಂ ಅವನು ಕೊಯ್ಕೊಂಬಿಡು. ಕೊಯ್ದು ಒಂದು ತಟ್ಟೆಗೆ ಹಾಕಿಟ್ಬಿಟ್ರೆ ಆಮೇಲೆ ಬರ ಬರ ತಟ್ಟೆ ಮಾಡಿದ್ರೆ ಎಲ್ಲರಿಗೂ ಹಾಕಕ್ಕೆ ಬರ್ತೈತಿ. ಹ್ಞೂ ಹ್ಞೂ ಆಯ್ತು ರೀ ಅತ್ತೆ. ಅತ್ತೆ, ಸಾಕಿನ್ ನೋಡ್ರಿ ಇಷ್ಟು ನಿಂಬೆ ಹಣ್ಣು ಮತ್ತು ಈರುಳ್ಳಿ. ಹ್ಞೂ ಹ್ಞೂ ಸಾಕು ತಗೊಳ್ಳವ ಮೊದ್ಲು ಅಷ್ಟ ಕೊಯ್ಯ, ಆಮೇಲೆ ಬೇಕಿದ್ರೆ ಮತ್ತೆ ಕೊಯ್ದು ತಗೊಳಕ್ ಬರ್ತೈತಿ. ಸುಮ್ಮನೆ ಕೊಯ್ದು ಕೊಯ್ದು ಯಾಕೆ ಬಿಸಾಕೋದು? ಏನು ಇವು ಒಂದು ನಿಂಬೆ ಹಣ್ಣು ಎರಡು ಹೆಚ್ಚಿಗೆ ಕೊಯ್ಯ ಹೇಳ್ತೀನಿ. ನನಗೂ ನಿಂಬೆ ಹಣ್ಣು ಬೇಕಾವ ಊಟಕ್ಕೆ. ನಿಮ್ಮ ಮಾವ ಅಂತೂ ಒಂದು ಊಟಕ್ಕೆ ಒಂದು ಎರಡು ಮೂರು ನಿಂಬೆ ಹಣ್ಣಾದ್ರೂ ಹಿಂಡ್ಕೊಂತೈತಿ ನೋಡಿ. ಈಗ ನೀರು ದೋಸೆ ಮಾಡ್ತೀವಲ್ಲ, ಆ ಸಾರೊಳಗೆ ಹಿಂಡ್ಕೊಂಡನ ಮತ್ತು ಊಟ ಮಾಡೋದು. ರಾಜುನು ತಿಂತಾನೆ ನಿಂಬೆಹಣ್ಣು, ನೀನು ತಿಂತೆ ಅಲ್ಲ, ಅದಕ್ಕೆ ನಿಂಬೆಹಣ್ಣು ಒಂದು ಐದಾರು ಕೊಯ್ಯಿ, ಬೇಕಿದ್ರೆ ಈರುಳ್ಳಿ ಸ್ವಲ್ಪ ಕಡಿಮೆ ಕೊಯ್, ನಡಿತೈತಿ. ಹ್ಞೂ ನಂಗೆ ಈರುಳ್ಳಿ ಇಲ್ಲ ಅಂದ್ರೂ ನಡಿತೈತ್ರಿ ಅತ್ತೆ, ನಿಂಬೆಹಣ್ಣು ಬೇಕೇ ಬೇಕ್ರಿ. ಹ್ಞೂ ನನಗೂ ಅಷ್ಟವ. ಈಗ ಅಲ್ಲೆಲ್ಲ ಜುಮ್ ಅಂತಾವ, ಆದ್ರೂ ಬಿಡೋದಿಲ್ಲ ನೋಡ್ ನಾನು. ಅರ್ಧ ಕೊಯ್ದು ಅದ್ರ ಮೇಲೆ ಉಪ್ಪು ಹಾಕಿ ಅವು ಇದು ಉದ್ದಿನ ಕಡ್ಡಿದ ಕಡ್ಡಿ ಇರಲ್ಲ, ಹ್ಞೂ ಅದನ್ನ ಚುಚ್ಚಿ ಚುಚ್ಚಿ ತಿಂತಿದ್ವಿ ನಾವು, ಭಾಳ ತಿಂತಿದ್ವಿ ಅವ ಶಾಲೆಗೆ ಹೋಗ್ಬೇಕಾದ್ರೆ. ಈಗ ಒಂದ್ ಸ್ವಲ್ಪ ಹಲ್ ಜುಮ್ ಅನ್ನೋದಕ್ಕೆ ಏನು ಊಟ ಜೋಡಿ ಅಷ್ಟೇ ತಿನ್ನೋದಾಗತೈತಿ. ಹೌದ್ರಿ, ನಾನು ಹಂಗ ಭಾಳ ತಿಂತಿದ್ನಿ ರೀ ಅತ್ತೆ. ಈಗಲೂ ನೋಡ್ರಿ, ನೀವು ಅವಾಗ್ಲೇ ಕಟ್ಟಿಗೆ ತರ ಕಿತ್ತಲ್ ಕಡೆಗೆ ಹೋಗಿದ್ರಿ ನೋಡ್ರಿ. ಇಲ್ಲ ಅರ್ಧ ಕೊಯ್ದಿಟ್ಟಿದ್ದೀನಿ, ಅರ್ಧ ನಾನು ಉಪ್ಪು ಹಾಕೊಂಡು ತಿಂದಿರಿ ಅವಾಗ್ಲೇ. ಹೌದೇನು, ನಾನು ಅರ್ಧ ಕೊಯ್ದಿರೋದು ನಿಂಬೆನ ಇನ್ನ ಅರ್ಧ ಎದ್ರಾಗ ಹಾಕಿದ್ವಿ ನಾವು ಅಂತ ಯೋಚನೆ ಮಾಡತ್ತೀನಿ. ನೋಡಿದ್ರೆ ನೀನ್ ತಿಂದೇನು? ಹ್ಞೂ ತಿನ್ರವ, ಅಲ್ಲಿ ಗಟ್ಟಿ ಇದಾವೆ. ನನಗಂತೂ ಹಂಗೆ ತಿನ್ನಕ್ ಆಗೋದಿಲ್ಲ. ಏನು ಊಟದೊಳಗೆ ಏನು ತಿಂತೀನಿ ನೋಡಿ ನಾನು. ಮಟನ್ ಸಾರಿಗೆ ಇನ್ನೂ ನಾವು ಮಸಾಲಾನ ಹಾಕಿಲ್ರಿ ಅತ್ತೆ, ಆದ್ರೂ ಎಷ್ಟು ವಾಸನೆ ಬರತೈತ್ ನೋಡ್ರಿ ಸಾರು. ಹ್ಞೂ ನೋಡವ, ಇನ್ನು ಮಸಾಲಾನ ಹಾಕಿಲ್ಲ ಸಾರಿಗೆ, ಅಲ್ಲೇ ಸಾರು ಘಮ ಘಮ ವಾಸನೆ ಹೊಡ್ಯಾತೈತೆ. ಇನ್ನೇನು ಇದು ಮಸಾಲೆ ಹಾಕ್ತೀವಲ್ಲ ಒಗ್ಗರಣೆ ಕೊಟ್ಟು ನಡಿ, ನಿಮ್ಮ ಮಾವ ಈಗ ಬಂದ್ಬಿಡ್ತೈತೆ ನೋಡಿ. ಇನ್ನ ಆತ ಇಲ್ಲ ಗಿರ್ಜಿ, ಹೊಟ್ಟೆ ಹಸ್ತೈತೆ ನನ್ಗೆ, ಜಲ್ದಿ ನೀರು ಕೊಡ್ಲಿ ಅಂತ ಕೇಳ್ತೈತೆ. ರಾಜು ಇನ್ನೂ ಬಂದಿಲ್ಲ ಅನಿಸ್ತೈತೆ. ಬಂದಿದ್ರ ಅಮ್ಮ ಅಮ್ಮ ಅನ್ಕೊಂಡ್ ಬರ್ತಿದ್ದ ಒಳಗೆ. ಹ್ಞೂ ಬಂದಿದ್ರ ಒಳಗೆ ಬರ್ತಿದ್ರ ರೀ ಅವರು, ಇನ್ನೂ ಬಂದಿಲ್ಲ ಅನಿಸ್ತೈತ್ರಿ ಅವ್ರು. ಹ್ಞೂ ಬಂದಿಲ್ಲ ಅವನು, ಬಂದಿದ್ದಿದ್ರ ಒಳಗೆ ಬರ್ತಿದ್ದ. ಬರ್ಲಿ ಬರ್ಲಿ ಸಾವಕಾಶ. ಇನ್ನು ಇದು ಕೊಬ್ಬರಿ ಹಾಕಿ ಕುದಿಸಿ ನಾವು ನೀರು ದೋಸೆ ತೆಗಿಯೋ ಮಟ್ಟ ಎಲ್ಲಿ ಮೂರು ಗಂಟೆ ಆಕೈತ ಏನವ. ಈಗ ಎರಡೂವರೆ ಆಗೈತ ಟೈಮ್? ಹ್ಞೂ ಎರಡೂವರೆ ಆಗಿರ್ಬೇಕ್ರಿ ಅತ್ತೆ, ಅವಾಗಲೇ ನೋಡಿದಾಗ ಎರಡು ಗಂಟೆ ಆಗಿತ್ರಿ. ಈಗ ಮಟನ್ ತಂದು ಕೊಟ್ಟು ಅರ್ಧ ಗಂಟೆ ಆಯ್ತಲ್ರಿ. ಹ್ಞೂ ಎರಡೂವರೆ ಏನ್ರಿ, ಎರಡೂವರೆ ಮೂರು ಗಂಟೆ ಆಗಕ್ಕೆ ಬಂದಿರ್ಬೇಕ್ರಿ. ಮೂರು ಗಂಟೆ? ಅಯ್ಯವ್ವ, ಏನವ ಇದು ಟೈಮ್ ಹಿಂಗೆ ಹೋಗತೈತೆ, ಗೊತ್ತೇ ಆಗಿಲ್ಲ ನೋಡಿ. ಆತ ತಡಿ, ಬರ ಬರ ಇದೊಂದು ಸ್ವಲ್ಪ ರುಬ್ಬಿ ಅದ್ರ ಕೊಬ್ಬರಿ ಹಾಕ್ತೀನಿ.
ಓ ಅಪ್ಪ ಇಲ್ಲ ಹೊರ್ಗ ಕೂತಿದಾರ, ನೋಡ ಇಲ್ಲ ನಾನು. ಊಟ ಎಲ್ಲ ಮಾಡಿ ಕುಂತಂಗಿದಾರೆ. ನಂದ ಲೇಟ್ ಆತು. ಈಗ ಸ್ನಾನ ಮಾಡಿ ಊಟ ಮಾಡೋಷ್ಟೊತ್ತಿಗಂದ್ರ ಲೇಟ್ ಆಗ್ಬಿಡ್ತೈತೆ. ಅಮ್ಮ ಎಲ್ಲಿ ಹೋಗಿದ್ದಿ, ಏನಕ್ಕೆ ಹೋಗಿದ್ದಿ ಎಲ್ಲ ಈಗ ಪ್ರಶ್ನೆ ಮಾಡ್ತೈತೆ. ಏನ್ ಹೇಳೋದಪ್ಪ? ರಾಜು ಎಲ್ಲಿಗೆ ಹೋಗಿದ್ದಿ? ಅದಪ್ಪ ನಮ್ ನವೀನ ದೋಸ್ತ್ ಇಲ್ಲ, ಹ್ಮ್ ಅವ್ರ ಮನ್ಯಾಗಿದ್ನಿ. ಹೌದೇನು? ಹ್ಮ್ ಹ್ಮ್ ಆತ್ ತಗೋಪ್ಪ. ನಿಮ್ಮ ಅಮ್ಮ ಬಂದ ತಕ್ಷಣಕ್ಕ ಕೇಳಿದ್ಲು, ಅದಕ್ಕ ಕೇಳಿದ್ನಿ ಹೇಳು. ಅದೊಂದ್ ಸ್ವಲ್ಪ ಗಾಡಿ ಮುಂದಕ್ ಬಿಡ್ತೇನೆ ನೋಡಪ್ಪಯ್ಯ, ಹುಡುಗರು ಶಾಲೆ ಬಿಡೋ ಹೊತ್ತಾತ, ಮತ್ತ ಅದ್ರ ಮ್ಯಾಗ ಹತ್ತೋದು ಇಳಿಯೋದು ಮಾಡ್ತಿರ್ತಾರೆ. ಒಂಚೂರ್ ಮುಂದಕ್ ಬಿಡು. ಹ್ಞೂ ಆಯ್ತಪ್ಪ. ಅಪ್ಪ ಊಟ ಮಾಡಿದ್ರಿ ನೀವು? ಅಯ್ಯೋ ಎಲ್ಲಿದಪ್ಪ, ಇನ್ನು ಸಾರ ಆಗಿಲ್ಲ ನೋಡ್, ತಂದ್ ಕೊಡೋದು ಲೇಟ್ ಆತು. ಅಲ್ಲಿ ಮಟನ್ ಕೊಯ್ದು ಮತ್ ಪಾಲ್ ಹಾಕೋದು ಎಲ್ಲರಿಗೂ ಸರಿ ಸಮ ಮಾಡಿ ಹಂಚೋದು ಲೇಟ್ ಆತಪ್ಪಯ್ಯ. ಅದಕ್ಕೆ ನಾನು ಈಗ ಅರ್ಧ ಗಂಟೆ ಮುಂಚೆ ತಂದು ಕೊಟ್ಟಿದ್ನಿ. ಏನು ಸಾರ್ ಆಗೈತೆ ಇಲ್ಲ ಗೊತ್ತಿಲ್ಲ, ನಾನು ಒಳಗೆ ಹೋಗಿಲ್ಲ ನೋಡು. ಹೌದೇನಪ್ಪ, ಸದ್ಯ ಈಗ ಅಡಿಗೆ ಮಾಡತ್ತಾರ, ನಾನೆಲ್ಲಿ ನೀವು ಊಟ ಮಾಡಿನ ಕೂತ್ಕೊಂಡಿರೇನೋ ಅನ್ಕೊಂಡಿದ್ನಿ. ಆತಾತ ಸ್ನಾನ ಮಾಡಿ ಬರ್ತೀನಪ್ಪ ನಾನು. ಇಲ್ಲ ಹೋಗಿ ಇನ್ನು ಈಗ ಮಾಡತ್ತಾರ ಸ್ನಾನ ಅದು ಮಾಡೋಕ್, ನೀರ್ ಕಾದಿರೋ ಇದಾವ, ಈಗ ಬಿಸಿ ಬಿಸಿ ನೀರ್ ಒಯ್ಕೊಂಡ್ ಬಂದ್ನಿ ನಾನು. ಹೌದಾ? ಹ್ಮ್ ಆಯ್ತಪ್ಪ. ಗಂಗಾ, ಹ್ಮ್ ಮೊದ್ಲು ಶೂ ರಿಮೂವ್ ಮಾಡಿ ಹೋಗ್ತೀನಿ ತಡಿ. ನೋವಿಗೆ ಮತ್ತು ನಿನ್ನಯ ಸ್ಪರ್ಶ, ನಿನ್ನ ನೆನಪೆ ನನಗೆ ಹರುಷ.
ಹಾ ಹೇಳ್ರಿ. ಅಯ್ಯೋ ರೀ ರೀ.
ನೋವಿಗೆ ಮದ್ದು ನಿನ್ನಯ ಸ್ಪರ್ಶ, ನಿನ್ನ ನೆನಪೆ ನನಗೆ ಹರುಷ. ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕನೇ.
ದೇವರ ಮುಂದೆ ಬೇಡುವೆ ನಾನು ಏಳೇಳು ಜನುಮ ನಿನ್ನನ್ನೇ.
ಹ್ಮ್ ಬಿಡ್ರಿ ಸಾಹೇಬ್ರೆ, ಬಿಟ್ರೆ ಇಲ್ಲ ಡುಯೆಟ್ ಆಡಂಗಿದ್ದೀರಿ.
ಹಂಗೇನಿಲ್ಲ ಗಂಗಾ, ಟ್ರೆಂಡಿಂಗ್ ಸಾಂಗ್ ಅಲ್ಲ, ಭಾಳ ಇಷ್ಟ ನನ್ಗದ್ ಹಾಡು. ಶೂರಿಮ ಮಾಡಿ ಒಳಗೆ ಹಾಡ್ಕೊಂತ ಬರ್ತಿದ್ನಿ, ಅಷ್ಟ್ರಲ್ಲಿ ನೀನ್ ಬಂದು ಡ್ಯಾಶ್ ಹೊಡ್ದೆ ನನ್ಗೆ.
ಹ್ಮ್ ಹೌದಾ?
ಹ್ಮ್ ಹೌದು ಗಂಗಾ.
ಇದಕ್ಕೇನ್ ಕಡಿಮೆ ಇಲ್ಲ ನೀವು. ಆಯ್ತು ಬರ್ರಿ, ಹಿತ್ತಲ್ ಕಡೆಗೆ ನೀರ್ ಕಾದಿದಾವು, ಜಲ್ದಿ ಜಲ್ದಿ ಸ್ನಾನ ಮಾಡ್ಕೊಂಡು ಬರ್ರಿ ನೀವು. ಅಷ್ಟ್ರ ಮಟ ಫಟಾಫಟ್ ಅಂತ ನೀರ್ ದೋಸೆ ಒಯ್ದು ಎಲ್ಲರಿಗೂ ತಟ್ಟೆ ಮಾಡಿ ರೆಡಿ ಮಾಡ್ತೀನಿ, ಎಲ್ಲರೂ ಜೊತೆ ಕುಂತು ಊಟ ಮಾಡೋಣಂತ್ರಿ. ಹ್ಮ್
ಹ್ಮ್ ಆಯ್ತು ಮಹಾರಾಣಿಯವರೇ, ನಿಮ್ಮ ಆಜ್ಞೆಯಂತೆ ಪಾಲಿಸುವೆ.
ಏ ಹೋಗ್ರಿ ನೀವು.
ಎಲ್ಲಿಗೆ ಹೋಗಲಿ ಮಹಾರಾಣಿಯವರೇ? ಈಗ ತಾನೇ ಮನೆಯನ್ನು ಪ್ರವೇಶಿಸಿರುವೆ, ಆಗಲೇ ಮತ್ತೆ ಎಲ್ಲಿ ಕಳಿಸುವಿರಿ?
ಹ್ಮ್ ಎಲ್ಲಿಗೂ ಇಲ್ಲ ಮಹಾರಾಜರೇ, ಇಲ್ಲೇ ಸ್ನಾನದ ಕೋಣೆಗೆ ಕಳಿಸುವೆ.
ಆಯ್ತಾಯ್ತು, ಟಾವೆಲ್ ತಗೊಂಡ್ ಬಾ, ಫ್ರೆಶ್ ಅಪ್ ಆಗಿ ಬರ್ತೀನಿ. ಜಲ್ದಿ ನಂಗೆ ತಟ್ಟೆ ಮಾಡ್ರಿ, ಹೊಟ್ಟೆ ಬಹಳ ಹಸ್ದ್ಬಿಟ್ಟೈತೆ. ಅಮ್ಮ ಜಲ್ದಿ ತಟ್ಟೆ ಮಾಡಮ್ಮ, ಹೊಟ್ಟೆ ಹಸ್ದ್ಬಿಟ್ಟೈತೆ.
ಹ್ಮ್ ಹ್ಮ್ ಆತಾತ್ ಬಾರಪ್ಪಯ್ಯ, ನೀರ್ ದೋಸೆ ಒಯ್ಯತೀನಿ, ಜಲ್ದಿ ಸ್ನಾನ ಮಾಡ್ಕೊಂಡ್ ಬಾ, ನಿನ್ ತಟ್ಟೆ ಮಾಡ್ತೀನಿ.
ಹ್ಞೂ ಆಯ್ತು ಮದರ್ ಇಂಡಿಯಾ. ಗಂಗಾ ಜಲ್ದಿ ಹೋಗಿ ಬಟ್ಟೆ ಮತ್ತು ಟಾವೆಲ್ ತಗೊಂಡ್ ಬಾ, ಎರಡು ನಿಮಿಷದೊಳಗೆ ಫ್ರೆಶ್ ಅಪ್ ಆಗಿ ಬರ್ತೀನಿ. ಜಲ್ದಿ ತಟ್ಟೆ ಮಾಡ್ರಿ, ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ ನಾನು. ಮುಂಜಾನೆಯಿಂದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆಗೆ ಸ್ಕೂಟಿ ತಗೊಂಡು ಅಡ್ಡಾಡಿ ಅಡ್ಡಾಡಿನ ಸುಸ್ತಾಗ್ಬಿಟ್ಟೈತೆ. ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಓಕೆನಾ?
ಅಷ್ಟೇ ಅಡ್ಡಾಡಕ್ ಹೋಗಿದ್ರಿ? ಹ್ಮ್ ಆಯ್ತು ತಗೊಳ್ರಿ, ನೀವು ಬಚ್ಚಲ್ ಮನೆಗೆ ಹೋಗಿರಿ, ಬಟ್ಟೆ ತಗೊಂಡ್ ಬರ್ತೀನಿ ನಾನು. ಹ್ಮ್ ಆಗ್ಲಿ, ಇದಂತೂ ಇಂತೂ ಒಂದು ನೀರ್ ದೋಸೆ ಒಯ್ದ್ನವ. ಹೆಂಗೆಂಗೆ ಎದ್ದೇಳ್ತಾವ ಏನು, ಬರಾಬರ ಎದ್ರೆ ಜಲ್ದಿ ಆಗ್ತಾವೆ. ಮಟನ್ ಸಾರು, ಮಟನ್ ಫ್ರೈ, ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ ಎಲ್ಲ ಕೊಯ್ದಿಟ್ಟಿವಿ. ಅನ್ನನೂ ಆಗೈತೆ. ಇವೇನು ಬರಾಬರ ಆದ್ರೆ ಅವ್ರಿಗಷ್ಟು ಇಬ್ರಿಗೆ ನೀರು ಕೊಡಂತ ಹೇಳ್ತೀನಿ. ಪಾಪ ಹೊಟ್ಟೆ ಹಸ್ಕೊಂಡಿದ್ದಾರೇನೋ, ನಾವೇನು ಲೇಟಾಗಿ ರೊಟ್ಟಿ ತಿಂದಿದ್ವಿ. ಹುಡುಗರು ಬಂದ್ರೆ ಆಮೇಲೆ ಬೇಕಿದ್ರೆ ಊಟ ಮಾಡ್ತೀವಿ ನಾವು. ನೀರು ದೋಸೆ, ನೀರು ದೋಸೆ, ಲಲ್ಲಲ್ಲಾಲ ಲಲ್ಲಲ್ಲಾಲ. ಪಾಪ ನನ್ನ ಮಗ ಹೊಟ್ಟೆ ಹಸ್ಕೊಂಡು ಬಂದಾನೆ, ಇನ್ನೂ ಅಡುಗೆನ ಆಗಿಲ್ಲ ನೋಡು. ಜೀವ ಮರ ಮರ ಅನ್ನತೈತವ, ಊಟ ಹೊಟ್ಟೆ ಹಸ್ತೈತಮ್ಮ ಅಂತಂದಾಗ ಎಷ್ಟೋ ತನಕ ಆಗ್ಬೇಕಿತ್ತು. ಮತ್ತೆ ಏನು ಮಾಡೋದು, ಮಟನ್ ತಂದು ಕೊಡೋದೇ ಲೇಟ್ ಮಾಡಿದ್ರು ಇವರು. ನಮಗೆ ನಾಲ್ಕು ನಾಲ್ಕು ಕೈ ಇದ್ದಾವೆ, ಎರಡು ಕೈಯಿಂದ ಒಂದು ಒಲೆ ಮ್ಯಾಗ ಬರಾಬರ ಮಾಡಿದ್ವಿ ಅತ್ತೆ ಸೊಸೆ ಸೇರ್ಕೊಂಡು. ಹ್ಞೂ ಯಾಕೋ ಎದ್ದೇಳ್ತಿಲ್ಲವ ಇದು. ತಡಿ, ಆ ಕಡೆಯಿಂದ ತೆಗಿಯೋನು. ಹ್ಞೂ ಹ್ಞೂ ಈ ಕಡೆಯಿಂದನೇ ಎದ್ದೇಳತಿಲ್ಲ ದೋಸೆ, ಆ ಕಡೆಯಿಂದನೇ ಎದ್ದೇಳತಿಲ್ಲ. ಏನು ಹಂಚಿನ ಮಿಸ್ಟೇಕ್ ಐತೆ, ಏನು ಹಿಟ್ಟಿನ ಮಿಸ್ಟೇಕ್ ಐತೆ, ಏನು ಉರಿ ಆಗತೈತೆ? ಇಲ್ಲವ, ಉರಿ ಆಗತೈತೆ. ಇಷ್ಟರ ಮಟ್ಟ ಬರಾಬರ ಎದ್ದೇಳ್ತಿದ್ವು, ಇದು ಯಾಕೆ ಹಿಂಗೆ ಮಾಡತೈತಿ ಇವತ್ತೆ? ಪಾಪ ನನ್ನ ಮಗ ಹೊಟ್ಟೆ ಹಸ್ಕೊಂಡು ಸ್ನಾನ ಮಾಡಕ್ ಹೋಗಿದ್ದಾನೆ, ಅವ್ನು ಬರೋಷ್ಟ್ರಲ್ಲಿ ಬರಾಬರ ಒಂದು ನಾಲ್ಕು ತೆಗೆದು ಕೊಡೋಣಂತ ನಾನು ಯೋಚನೆ ಮಾಡಿದ್ರೆ ಇದು ನೋಡಿದ್ರೆ ಹಿಂಗೆ ಮಾಡತೈತೆ. ತಡಿಯವ, ಉರಿ ಆದ್ರೆ ಇನ್ನೊಂದು ಸ್ವಲ್ಪ ಮಾಡ್ತೀನಿ.
ಏ ಏನ್ ಸೆಕೆ ಆಗತ್ತವ ಇದ್ರೊಳಗೆ. ಹ್ಮ್ ಈಗ ಒಂದ್ ಎದ್ದೇಳ್ತಾವ, ಒಂದ್ ಎದ್ದೇಳ್ತಂದ್ರ ಈಗ ಬರ ಬರ ಉಳ್ದಿರೋ ಎದ್ದೇಳ್ತಾವ, ಜಲ್ದಿ ಆಗ್ತಾವ. ತಟ್ಟೆನ ತಗೊಂಡಿಲ್ಲ ನೋಡಿ ಇದನ್ನ ಹಾಕಾಕ. ಗಂಗಾ ಹ್ಮ್ ಟಾವೆಲ್ ಕೊಡಕ್ ಹೋಗಿದ್ದಾಳೇನೋ ರಾಜುಗೆ. ಬ್ಯಾಡ್ ತಡಿ, ನಾನ ಎತ್ ತಗೋತೀನಿ. ಹ್ಮ್ ಆಗ್ಲಿ ರೀ, ಇದು ಅಷ್ಟ್ರ ಮಟ್ಟ ನಿಮ್ ಜೋಡಿ ಮಾತಾಡ್ಬೇಕ್ರಿ ನಾನು. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನಿ ರೀ. ನಾವು ಆರಾಮದೇವಿ ನೋಡ್ರಿ ಅಪ್ಪ. ಈಗ ಒಂದು ಸ್ವಲ್ಪ ನೆಗಡಿ ಎಲ್ಲ ಕಡಿಮೆ ಆಗಿ ವಾಯ್ಸ್ ನಿಮ್ಗೆ ಗಿರಿಜಕ್ಕನ್ ಥರನ ಬರ್ತಿರ್ಬೇಕ್ರಿ. ಕಾಮೆಂಟ್ ಮೂಲಕ ತಿಳಿಸ್ರಿ, ವಾಯ್ಸ್ ನೆಗಡಿ ಆಗಿ ಚೇಂಜ್ ಆಗಿತ್ತು, ಈಗ ಹೆಂಗೆ ಬರ್ತಾ ಐತಂತ. ಏನಪ್ಪ ಅಂತಂದ್ರೆ ನನಗೆ ಬರ್ತಾ ಬರ್ತಾ ಲೈಕ್ಸ್ಗಳು ಭಾಳ ಅಂದ್ರೆ ಭಾಳ ಕಡಿಮೆ ಬರತ್ತಾವ್ರಿ. ನೀವು ನೋಡಿದ್ರೆ ಆ ಕತೆ ಮಾಡ್ರಿ, ಈ ಕತೆ ಮಾಡ್ರಿ ಅಂತ ಹೇಳ ಹೇಳತ್ತೀರಿ. ನನಗೆ ಹೇಳ್ಬೇಕಂದ್ರೆ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ ಬರತ್ತಿಲ್ರಿ, ಅಷ್ಟು ಬೇಜಾರಾಗ್ತೈತೆ. ಎಷ್ಟು ಕಷ್ಟಪಟ್ಟು ಮಾಡ್ತಿರ್ತೀವಿ. ಒಂದು ಲೈಕ್ ಕೊಟ್ಟರೆ ಏನಾಗ್ತೈತೆ ಹೇಳ್ರಿ? ಏಳು ಸಾವಿರ ಎಂಟು ಸಾವಿರವರೆಗೂ ನೋಡ್ತೀರಿ. ಒಬ್ಬೊಬ್ರು ಒಂದೊಂದು ಲೈಕ್ ಕೊಟ್ಟರು ನನಗೆ ಏಳು ಸಾವಿರನ ಲೈಕ್ ಬರ್ತಾವ್ರಿ. ಆದ್ರೆ ನೀವು ಲೈಕ ಮಾಡತ್ತಿಲ್ಲ, ಯಾಕೆ ಲೈಕ್ಸ್ ಕಡಿಮೆ ಬರತ್ತಾವ ಅಂತ ನನಗೂ ಗೊತ್ತಾಗತ್ತಿಲ್ಲ. ಬೇಜಾರಾಗ್ತೈತ್ರಿ, ಯಾಕಂದ್ರೆ ಎಷ್ಟು ಕಷ್ಟ ಆಗುತ್ತೇನ್ರಿ ಇದು ಒಂದೊಂದು ಇದು ನಾನು ಮಾಡತ್ತೀನಲ್ರಿ, ಈ ಥರ ಎಲ್ಲ ಸೆಟ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ಮಾಡೋದಂದ್ರೆ ಭಾಳ ಕಷ್ಟ ಆಗ್ತೈತೆ. ಆದ್ರೂ ನಾನು ಮೊದಲಿಂದನೂ ಈ ಥರ ಮಾಡ್ಕೊಂಡು ಬಂದಿದ್ದೀನಂತ ಇದ ನಾನು ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇದ್ದೀನಿ ರೀ. ವಿಲನ್ ಕ್ಯಾರೆಕ್ಟರ್ನ ತೊಗೊಂಡು ಬರ್ರಿ ಕತೆ ಒಳಗೆ ಅಂತಿದ್ದೀರಿ, ನೋಡೋಣ ಯಾರನ್ನ ವಿಲನ್ ಕ್ಯಾರೆಕ್ಟರ್ ಕರ್ಕೊಂಡು ಬರ್ಬೇಕಂತ ನಾನು ಯೋಚನೆ ಮಾಡತ್ತೀನಿ ರೀ. ನೋಡೋಣ ಹೇಗೆ ಕತೆ ಮಾಡ್ತೀನಿ ಮುಂದೆ. ಆದ್ರೆ ನನಗೆ ಎಷ್ಟು ಹೆಚ್ಚೆಚ್ಚು ಲೈಕ್ಸ್ ಬರ್ತಾವೆ ಹಂಗಂಗೆ ನಾನು ಕತೆಗಳನ್ನ ಹಾಕೊತ ಹೋಗ್ತೀನಿ ರೀ. ಬರ್ತಾ ಬರ್ತಾ ಲೈಕ್ಸ್ಗಳು ಕಡಿಮೆ ಬಂದ್ರೆ ನಮಗೂ ಇಂಟ್ರೆಸ್ಟ್ ಇರಲ್ಲ ವಿಡಿಯೋಸ್ ಮಾಡೋದಕ್ಕೆ. ನಾನು ಹೇಳಿದ್ರೆ ಅಷ್ಟೇ ನೀವು ಅದು ಒಂದು ಐನೂರು ಇಲ್ಲ ನಾನ್ನೂರ ಐವತ್ತು ಲೈಕ್ ಬರ್ತಾವೆ ನೋಡ್ರಿ. ಹೇಳಿಲ್ಲ ಅಂತಂದ್ರೆ ಬರೀ ಮುನ್ನೂರ ನಲ್ವತ್ತು ನಾನ್ನೂರು ಲೈಕು, ಲಾಸ್ಟ್ ನಾನ್ನೂರು ಬರ್ತಾ ಇದ್ದಾವೆ ನನಗೆ. ಪ್ಲೀಸ್ ರೀ ಅಪ್ಪ, ಎರಡು ಕೈ ಮುಗ್ದು ಕೇಳ್ಕೊತಿದ್ದೀನಿ, ಯಾರೆಲ್ಲ ಈ ವಿಡಿಯೋ ನೋಡತ್ತೀರಿ, ಇಲ್ಲಿವರೆಗೂ ನೋಡ್ಕೊಂತ ಬಂದಿರಿ, ಒಂದೇ ಒಂದು ಲೈಕ್ ಕೊಡ್ರಿ, ನಮಗೂ ಭಾಳ ಖುಷಿ ಆಕೈತೆ. ಆಯ್ತು ರೀ, ಬರ್ರಿ. ಇನ್ನೇನು ಇದಾದ್ರೆ ಊಟ ಮಾಡ್ತೀವ್ರಿ ನಾವು. ಇದರಿ ಮಟನಿಂದ ವಿಡಿಯೋ ಇಲ್ಲಿಗ ಮುಗಿಸ್ತೀನಿ ರೀ, ನಾನು ಕಂಪ್ಲೀಟ್ ಮಾಡ್ತೀನಿ, ಬರ್ರಿ. ಹ್ಞೂ ಊಟ ಮಾಡ್ರಿ.
ನೀವು ಊಟ ಮಾಡ್ಬಾರಮ್ಮ.
ಮಾಡ್ತೀವಿ ತಗೋ, ನಾವು ಲೇಟಾಗಿ ರೊಟ್ಟಿ ತಿಂದಿದ್ವಿ, ಹೊಟ್ಟೆ ಹಸು ಇಲ್ಲ. ಇನ್ನೊಂದು ನಾಲ್ಕು ನೀರು ದೋಸೆ ಇದಾವೆ, ಅವು ಆದ್ರೆ ಊಟ ಮಾಡ್ತೀವಂತ. ಹುಡುಗರು ಬರ್ತಾರೆ, ಹುಡುಗರು ನಾವು ಸೇರಿ ಊಟ ಮಾಡ್ತೀವಿ, ನೀವು ಮಾಡ್ರಿ.
ಹ್ಮ್ ಹ್ಮ್ ಆತಮ್ಮ, ಹುಡುಗರು ಬರೋದ್ ನಾಲ್ಕೂವರೆಗೆ ಆದ್ರೆ ಜಲ್ದಿ ಊಟ ಮಾಡ್ಬಿಡ್ರಿ ನೀವು.
ಹ್ಞೂ ಹ್ಞೂ ಆತಪಯ್ಯ, ಆದ್ರೆ ಮಾಡ್ತೀವಿ ತಗೋ. ಏನ್ ಬೇಕು ನಿನ್ಗೆ?
ನನಗ ನನಗೆ ಏನ್ ಬೇಡಪ್ಪ, ಮೊದ್ಲು ಇಷ್ಟು ಊಟ ಮಾಡ್ತೀನಿ ತಡಿ.
ಹ್ಞೂ ಹ್ಞೂ ಆತ್ ಮಾಡ್ರಿ. ನೋಡ್, ಉಪ್ಪು ಹುಳಿ ಖಾರ ಏನು ಕಡಿಮೆ ಆಗೈತೆ ಹೇಳ್ರಿ, ತಗೊಂಡ್ ಬರ್ತೀನಿ.
ಉಪ್ಪು ಕಡಿಮೆ ಆದ್ರ ಮ್ಯಾಲಿಂದ ಹಾಕೋಬೋದಪ್ಪ, ಏನು ಖಾರಾನು ಹಾಕ್ತಿ ಮ್ಯಾಲಿಂದ?
ಹ್ಞೂ ಹಾಕೋಣಂತ ತಗೋ. ಉಪ್ಪು ಕಡಿಮೆ ಆದ್ರೆ ಹೆಂಗ್ ಉದುರಿಸ್ತೀವಿ ಹಂಗೆ ಖಾರನು ಮೇಲ್ ಮೇಲಿಂದ ಉದುರ್ಸೋದು, ಏನ್ ಆಕೈತೆ?